Akashvani Ārōgya san̄cike. ನವಜಾತ ಮತ್ತು ಅವಧಿಪೂರ್ವ ಜನಿಸಿದ ಶಿಶುಗಳ ಆರೈಕೆ ಈ ಕುರಿತು ಮಕ್ಕಳ ಮತ್ತು ನವಜಾತ ಶಿಶುಗಳ ತಜ್ಞ ವೈದ್ಯರಾದ ಡಾಕ್ಟರ್ ಪ್ರಹ್ಲಾದ್ ಕಡಾಂಬಿ ಅವರೊಂದಿಗೆ ಸಂದರ್ಶನ. ಕೇಳಿ ಆರೋಗ್ಯ ಸಂಚಿಕೆ.
ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಪ್ರಹ್ಲಾದ್ ಕಡಾಂಬಿ ಅವರು. ಇವರು ಮಕ್ಕಳ ಮತ್ತು ನವಜಾತ ಶಿಶುಗಳ ತಜ್ಞ ವೈದ್ಯರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಮೊದಲ ಬಾರಿಗೆ ಈಗ ತಂದೆ ತಾಯಿ ಆಗುವಂತ ದಂಪತಿಗಳು ಎದುರಿಸ್ತಾ ಇರುವಂತಹ ಸಮಸ್ಯೆಗಳೇನು ಇತ್ತೀಚೆಗೆ ನೀವು ಕಂಡಂತೆ?
ಈಗ ನಾವು ಡೆಲಿವರೀಸ್ ಅಂತ ಅಟೆಂಡ್ ಮಾಡಿದ ಮೇಲೆ ನಾವು ರೌಂಡ್ಸ್ಗೆ ಹೋಗ್ತೀವಲ್ಲ ವಾರ್ಡಲ್ಲಿ, ಅಂಥ ಟೈಮಲ್ಲಿ ನಾವು ಸಾಮಾನ್ಯವಾಗಿ ಮಾತಾಡಿಸಿದ್ರೆ ಮೊದಲನೇ ಸತಿ ತಂದೆ ತಾಯಿ ಆದಾಗ ಅವರಿಗೆ ಹ್ಯಾಂಡಲ್ ಮಾಡೋಕ್ಕೆ ಗೊತ್ತಾಗಲ್ಲ. ಕೆಲವೊಂದು ಕಡೆ ಇದು ಕುಟುಂಬದಿಂದ ಸಪೋರ್ಟ್ ಇರಲ್ಲ, ಮತ್ತು ಮೇಯ್ನಾಗಿ ಏನಂದರೆ ಫೀಡಿಂಗ್ ಮಾಡೋಕ್ಕೆ ಗೊತ್ತಾಗಲ್ಲ.
ಹ್ಮ್
ಈಗ ನಾವೆಲ್ಲ ಬೆಳಿಗ್ಗೆ ಒಂದು ಸತಿ ತಿಂಡಿ ಮಾಡ್ತೀವಿ, ಮಧ್ಯಾಹ್ನ ಒಂದು ಸತಿ ಊಟ ಮಾಡ್ತೀವಿ, ನೈಟ್ ಒಂದು ಸತಿ ಊಟ ಮಾಡ್ತೀವಿ.
ಹ್ಮ್
ಹುಟ್ಟಿದ ಮಕ್ಕಳಿಗೆ ಪ್ರತಿ ಎರಡು ಗಂಟೆಗೊಮ್ಮೆ ಒಂದು ಸತಿ ಫೀಡ್ ಮಾಡಬೇಕಾಗತ್ತೆ. ಈಗ ಇಂಥ ಫೀಡಿಂಗ್ ಟೈಮಿಗೆ ಬಂದಾಗ ನಾವೇನು ಮಾಡ್ತೀವಿ ಅಂದರೆ ತಾಯಿ ಹಾಲು ಕುಡಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಇದು ಡೈರೆಕ್ಟ್ ಫೀಡ್ ಅಂತ ನಾವು ಹೇಳ್ತೀವಿ. Direct feed two hours once ಕೊಡಬೇಕಾಗಿರೋದು ತಾಯಿ ಕಡೆಯಿಂದ.
ಹ್ಮ್
ಒಂದು ಒಳ್ಳೆ ಫೀಡ್ ಅಂದರೆ ಮಗು ಚೆನ್ನಾಗಿ ಲ್ಯಾಚ್ ಮಾಡಿರಬೇಕು, ಸಕ್ ಮಾಡ್ತಾ ಇರಬೇಕು, ಮತ್ತು ಪ್ರತಿ ಫೀಡಲ್ಲಿ ಟ್ವೆಂಟಿ ಮಿನಿಟ್ಸ್, ಇಪ್ಪತ್ತು ನಿಮಿಷ, ಮೂವತ್ತು ನಿಮಿಷ ಕಂಟಿನ್ಯೂಸ್ ಫೀಡ್ ತೊಗೊಳ್ತಾ ಇರಬೇಕು ಮಗುನ. ಈಗ ಮೊದಲನೇ ದಿನ ಒಂದೊಂದು ಸತಿ ಮಗುನ ಇಟ್ಕೊಳಕ್ ಬರಲ್ಲ ಅವ್ರಿಗೆ, ಮತ್ತೆ ಸ್ವಲ್ಪ ಟಯರ್ಡ್ ಮಗು ಅಂತ ಹೇಳ್ತೀವಿ, ಸುಸ್ತಾಗಿರೋ ಮಗು ಅಂತ ಹೇಳ್ತೀವಿ. ಅಂತ ಮಗುವಿಗೆ ಸ್ವಲ್ಪ ಎಕ್ಸ್ಟ್ರಾ ಸಪೋರ್ಟ್ ಬೇಕಾಗುತ್ತೆ, ಸ್ವಲ್ಪ ಸ್ಟಿಮ್ಯುಲಸ್ ಅಂತ ಹೇಳ್ತೀವಿ. ಅಂದರೆ ಕಿವಿ ಹತ್ರ ಆಟ ಆಡ್ಸೋದು, ಬಾಯಿ ಹತ್ರ ಸ್ವಲ್ಪ ಆಟ ಆಡ್ಸೋದು, ಕಾಲ ಹತ್ರ ಒಂದು ಸ್ವಲ್ಪ ಟಿಕಲ್ ಮಾಡಿಸೋದು, ಇಂಥದ್ದೆಲ್ಲ ಹೇಳ್ತೀವಿ. ಇನ್ನೊಂದು ಸಾಮಾನ್ಯವಾಗಿ ಕೇಳ್ತಾರೆ, ನಮ್ಮ ಮಗುಗೆ ಎಕ್ಸ್ಟ್ರಾ ಹಾಲು ಏನಾದರೂ ಬೇಕಂತ ಕೇಳ್ತಾರೆ. ನಾವು ಆದಷ್ಟು ಹೇಳ್ತೀವಿ ತಾಯಿ ಹಾಲೇ ಮಗುಗೆ ತುಂಬಾ ಒಳ್ಳೇದು. ಮೆಡಿಕಲ್ ಟರ್ಮಲ್ಲಿ ಕೊಲೆಸ್ಟ್ರಮ್ ಅಂತ ಹೇಳ್ತೀವಿ. ಅದರಲ್ಲಿ ಇಮ್ಯುನಿಟಿ ಬಿಲ್ಡ್ ಆಗುವಂಥ ಪದಾರ್ಥಗಳಿರುತ್ತೆ. ಬೇಕಾಗಿರೋ ಕ್ಯಾಲರೀಸು, ಪ್ರೋಟೀನ್ಸು ಮತ್ತು ನೀರಿನ ಅಂಶ, ಉಪ್ಪಿನ ಅಂಶ ಹುಟ್ಟಿದ ಮಗುಗೆ ಎಷ್ಟು ಬೇಕೋ ಅಷ್ಟಿರುತ್ತೆ. ಹಾಗಾಗಿ ನಾವು ತಾಯಿ ಹಾಲು ಕೊಡ್ಬೇಕಂತಾನೆ ಹೇಳ್ತೀವಿ ಎಲ್ಲ ಮಕ್ಳಿಗೂ.
ಆದರೆ ನೀವೇನೋ ಹೇಳ್ತಾ ಇದ್ದೀರಾ ಡಾಕ್ಟ್ರೇ, ತಾಯಿ ಹಾಲು ತುಂಬ ಮುಖ್ಯ ಶಿಶುಗಳಿಗೆ, ಅವರ ಬೆಳವಣಿಗೆಗೆ ತುಂಬ ಅಗತ್ಯ, ಅದರಲ್ಲಿ ಪೋಷಕಾಂಶಗಳು ಹೆಚ್ಚಿರುತ್ತೆ, ಹಾಗಾಗಿ ಹುಟ್ಟಿದ ತಕ್ಷಣನೇ ಮಗುಗೆ ತಾಯಿ ಹಾಲು ಕುಡಿಸೋದು ಒಳ್ಳೇದು ಅಂತ. ಆದರೆ ಎಷ್ಟೋ ತಾಯಂದಿರಿಗೆ ಹಾಲು ಬರೋಲ್ಲ, ಆವಾಗ ಏನ್ ಮಾಡಬೇಕು?
ಈಗ ಇದೊಂದು ಕಾಮನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ನಾವು ಹೇಳ್ತೀವಿ. ನೋಡಿ, ಮೆಡಿಕಲ್ ಟರ್ಮಲ್ಲಿ ಸ್ವರ್ಣದ ಗಂಟೆ ಅಂತ ಹೇಳ್ತೀವಿ, ಗೋಲ್ಡನ್ ಅವರ್ ಅಂತ. ಗೋಲ್ಡನ್ ಅವರ್ ಅಂದರೆ ಹುಟ್ಟಿದ ತಕ್ಷಣ ಒಂದು ಚೂರ್ ತಾಯಿ ಹಾಲು ಎಲ್ಲ ತಾಯಿಗೂ ಬಂದೇ ಬರುತ್ತೆ, ಅದಕ್ಕೆ ಕೊಲೆಸ್ಟ್ರಮ್ ಅಂತ ಹೇಳ್ತೀವಿ.
ಹ್ಮ್
ನಿಮಗೆ ಕ್ವಾಂಟಿಟಿ ಅಂತ ನಾವು ಹೇಳ್ತೀವಲ್ಲ, ನೋಡಿದ್ರೆ ಒನ್ ಎಮ್ ಎಲ್ ಅಥವಾ ಟೂ ಎಮ್ ಎಲ್ ಅಂತ ಇರುತ್ತೆ. ಬಟ್ ಅದರಲ್ಲಿ ಕ್ಯಾಲರಿ ಅಂಶ ಡಬಲ್ ಅಥವಾ triple of a normal breast milk ಇರುತ್ತೆ. ಮತ್ತೆ ಅದರಲ್ಲಿ I G A ಅಂತ ಹೇಳ್ತೀವಿ, ಕೊಲೆಸ್ಟ್ರಮ್ ಅಂತ ಹೇಳ್ತೀವಿ, ಅದಕ್ಕೆ ಸ್ವರ್ಣದ ಗಂಟೆ ಅಂತ ಹೇಳ್ತೀವಿ ಕನ್ನಡದಲ್ಲಿ. ವಿತಿನ್ ಒನ್ ಅವರ್ ಪ್ರತಿ ಮಗುಗೆ ಫೀಡ್ ಮಾಡಲೇಬೇಕಾಗತ್ತೆ ಕಂಪಲ್ಸರಿ. ಈಗ ಕೆಲವೊಂದು ಎಕ್ಸೆಪ್ಷನಲ್ ಸಿಚುವೇಶನ್ ಅಂತ ಹೇಳ್ತೀವಿ, ಅಂದರೆ ತಾಯಿಗೆ ಏನಾದರೂ ಒಂದು ಔಷಧಿ ಕೊಟ್ಟಿರ್ಬೋದು, ಅಂದರೆ ಆ ಸಂದರ್ಭದಲ್ಲಿ it is not safe to feed the baby ಅಂತ ಆದಾಗ ಮಾತ್ರ ಒಂದು ಎಕ್ಸ್ಟ್ರಾ ಅಂತ ಹೇಳ್ತೀವಿ.
ಹಾ ಓಕೆ
ಈಗ ಡಯಾಬಿಟೀಸ್ ಅನ್ನೋದು ತಾಯಿಗಳಲ್ಲಿ ಕಾಮನ್ನು. ಜೆಸ್ಟೇಷನಲ್ ಡಯಾಬಿಟೀಸ್ ಇರ್ಬೋದು, ಓವರ್ ಡಯಾಬಿಟೀಸ್ ಅಂತ ಇರ್ಬೋದು. ಇಂಥ ಸಮಸ್ಯೆಯಲ್ಲಿ ಮಗುಗೆ ಶುಗರ್ ಡೌನ್ ಆಗಕ್ಕೆ ಸಾಧ್ಯತೆ ಇದೆ. ಫಸ್ಟ್ ನಾವು ಯಾವಾಗಲೂ ಹೇಳೋದು ಈ ಸ್ವರ್ಣದ ಗಂಟೆ ಒಳಗಡೆ ಫೀಡ್ ಮಾಡಿ ಅಂತಾನೆ ಹೇಳ್ತೀವಿ. ಇಂಥ ಮಕ್ಕಳಿಗೆ ನಾವು ಶುಗರ್ಸ್ ನೋಡ್ತಿರ್ತೀವಿ. ಅಕಸ್ಮಾತ್ ತಾಯಿ ಹಾಲು ಕೊಟ್ಟ ಮೇಲೂ ಡೌನ್ ಆದರೆ ಅವಾಗ ಮಾತ್ರ ಸ್ವಲ್ಪ ಎಕ್ಸ್ಟ್ರಾ ಬೇಕಾಗುತ್ತೆ ಅಂತ ಹೇಳ್ತೀವಿ ಹೊತ್ತು ಡೈರೆಕ್ಟಾಗಿ ಯಾರೋ ಎಕ್ಸ್ಟ್ರಾ ಹಾಲು ಕೊಡಿ ಅಂತ ನಾವು ಹೇಳೋಣ.
ಓಕೆ ಡಾಕ್ಟರ್, ನೀವು ಹೇಳಿದ್ರಿ ಆ ಕೊಲೆಸ್ಟ್ರಾಮ್ ಅನ್ನೋದು ಏನಿದೆ ಅದು ಕಡಿಮೆ ಇರುತ್ತೆ ಅಂತ.
ಕಡಿಮೆ ಅಂದರೆ ಕ್ವಾಂಟಿಟಿಯಲ್ಲಿ ಕಡಿಮೆ, ಬಟ್ ನ್ಯೂಟ್ರಿಷನಲ್ಲಿ ಅದರಲ್ಲಿ ಪೋಷಕಾಂಶ ಏನೇನು ಬೇಕೋ ಅದರಲ್ಲಿ ಮಗುಗೆ ಎಷ್ಟು ಬೇಕೋ ಇನ್ಫ್ಯಾಕ್ಟ್ ಎಕ್ಸೆಸ್ಸೇ ಇರುತ್ತೆ.
ಹ್ಮ್ ಡಾಕ್ಟ್ರೇ, ಇಲ್ಲೇ ಮೋಸ್ಟ್ಲಿ ನಮ್ಮ ತಾಯಂದಿರು ತಪ್ಪೋದು ಅಂತ ಅನ್ಸತ್ತೆ. ನಾವು ಹಾಲು ಉಣಿಸ್ಬೇಕು ಮಗುಗೆ ಅಂತ ಹೇಳಿದಾಗ ನಮ್ಮ ತಲೆಯಲ್ಲಿ ಏನಿರತ್ತೆ, ನಿರಂತರವಾಗಿ ಅದು ಸಕ್ ಮಾಡಬೇಕು, ನಿರಂತರವಾಗಿ ಹಾಲು ಬರ್ತಿರ್ಬೇಕು ಅಂತ. ನೀವು ಹೇಳ್ತಾ ಇದ್ದೀರಾ ಹನಿ ಹನಿ ಕೂಡ ಇಲ್ಲಿ ಇಂಪಾರ್ಟೆಂಟು.
ಹೌದು, ಪ್ರತಿ ಹನಿ ತುಂಬ ಮುಖ್ಯ ಅಂತ.
ಬಂದ್ ಓಕೆ, ಒಂದು ಹನಿ ನೀವು ಸ್ಟಾರ್ಟಿಂಗಲ್ಲಿ ಕುಡಿಸಿದ್ರು ಅದು ಕೂಡ ಅದಕ್ಕೆ ತುಂಬ ಇಂಪಾರ್ಟೆಂಟು, ಪೋಷಕಾಂಶಗಳು ಹೆಚ್ಚಿರುತ್ತೆ, ರೋಗಗಳ ಜೊತೆಗೆ ಹೊಡೆದಾಡೋದಕ್ಕೆ ಮಗು ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಸ್ಟ್ರಾಂಗ್ ಆಗುತ್ತೆ. ಇದ್ರದ್ದು ಎಫೆಕ್ಟು ತಕ್ಷಣ ಗೊತ್ತಾಗಲ್ಲ, ಐದು ವರ್ಷ ಮುಂದೆ, ಆರು ವರ್ಷ ಮುಂದೆ, ಹತ್ತು ವರ್ಷ ಮುಂದೆ ಇದ್ರದ್ದು ಎಫೆಕ್ಟ್ಸ್ ಗೊತ್ತಾಗೋದು.
ಡಾಕ್ಟ್ರೆ, ಇನ್ನೊಂದು ಸಮಸ್ಯೆಗಳನ್ನ ನಾನು ಇತ್ತೀಚೆಗೆ ನೋಡ್ತಾ ಇದ್ದೀವಿ. ಏನಂತಂದ್ರೆ ಹುಟ್ಟಿದ ಮಕ್ಕಳಲ್ಲಿ ಜಾಂಡೀಸ್ ಇದೆ ಅಂತ ಹೇಳಿ ಎನ್ I C U ಕೇರಲ್ಲಿ ಇಟ್ಟುಬಿಡ್ತಾರೆ ಮಗುನ. ತಂದೆ ತಾಯಿಗಳಿಗೆ ನೋಡಕ್ ಬಿಡಲ್ಲ, ಬರೀ ಹಾಲು ಕುಡ್ಸೋದಕ್ಕೆ ಮಾತ್ರ ತಂದೆ ತಾಯಿನ ಒಳಗಡೆ ಬಿಡ್ತಾರೆ, ಅದರಲ್ಲೂ ತಾಯಿನ ಮಾತ್ರ ಬಿಡ್ತಾರೆ, ಬೇರೆ ಯಾರನ್ನೂ ಬಿಡೋದಿಲ್ಲ. ಯಾಕೆ ಈ ಥರ ಆಗ್ತಾ ಇದೆ ಡಾಕ್ಟ್ರೆ? ಜಾಂಡೀಸ್ ಯಾಕೆ ಬರ್ತಾ ಇದೆ ಮಗುವಲ್ಲಿ, ಅದು ಹುಟ್ಟಿದ ಮಕ್ಕಳಲ್ಲಿ?
ಈಗ ಜಾಂಡೀಸು ಮಕ್ಕಳಲ್ಲಿ ತುಂಬ ಕಾಮನ್, ಹುಟ್ಟಿದ ಮಕ್ಕಳಲ್ಲಿ ಎಸ್ಪೆಷಲಿ. ಇದು ಏನಕ್ಕಂದ್ರೆ ಫಿಸಿಯಲಾಜಿಕಲಿ ಇವ್ರದ್ದು ಲಿವರ್ ಸ್ವಲ್ಪ ಇಮ್ಮೆಚೂರ್ ಇರುತ್ತೆ, ಮತ್ತೆ ತಾಯಿಯಲ್ಲಿ ಒಳಗಡೆ ಗರ್ಭಕೋಶದಲ್ಲಿ ಒಳಗಡೆ ಇದ್ದಾಗ ಪ್ಲೆಸೆಂಟಲ್ ಸರ್ಕ್ಯುಲೇಷನ್ ಇರುತ್ತೆ.
ಹ್ಮ್
ಹೊರಗಡೆ ಬಂದ ಮೇಲೆ ಆ ಸೆಲ್ಸ್ ಅಲ್ಲಿ ಚೇಂಜ್ಗಳಾಗ್ತಾ ಇರುತ್ತವೆ, ಮತ್ತೆ ಸ್ಟಾ ಫೀಡ್ ಮಾಡಬೇಕಾದ್ರೆ ಸ್ವಲ್ಪ ಡಿಹೈಡ್ರೇಷನ್ ಇರುತ್ತೆ ಮಕ್ಕಳಲ್ಲಿ. ಈ ಲಿವರ್ ಇಮ್ಮೆಚುರಿಟಿಯಿಂದ ಜಾಂಡೀಸ್ ತುಂಬಾ ಕಾಮನ್. ಇದು ಸಾಮಾನ್ಯವಾಗಿ ಜಾಂಡೀಸಿಗೆ N I C U care ಬೇಕು ಅಂತ ನಿಯಮ ಇಲ್ಲ. ಹೈ ಇದ್ರೆ ಮಾತ್ರ N I C U care ಬೇಕಾಗತ್ತೆ.
ಹ್ಮ್
ಆನ್ the ಆರ್ಡಿನೇ ಎಲ್ಲ ಮಕ್ಕಳಲ್ಲೂ ಒಂದು ಮಟ್ಟಿಗೆ ಜಾಂಡೀಸ್ ಇದ್ದೇ ಇರುತ್ತೆ. ಈಗ ನಮ್ಮಲ್ಲಿ ನೋಡಿದರೆ ದೊಡ್ಡವರಲ್ಲಿ ಎರಡು ಪಾಯಿಂಟ್ಗಿಂತ ಜಾಸ್ತಿ ಇದ್ರೆ ಲೆವೆಲ್ಸು ಜಾಂಡೀಸ್ ಅಂತ ಹೇಳ್ತೀವಿ.
ಹ್ಮ್
ಹುಟ್ಟಿದ ಮಕ್ಕಳಲ್ಲಿ ಮಿನಿಮಮ್ ವ್ಯಾಲ್ಯೂನೇ ಎರಡು ಅಥವಾ ಮೂರು ಇದ್ದೇ ಇರುತ್ತೆ.
ಓ
ಅವರಲ್ಲಿ ಅದು ನಾರ್ಮಲ್ ಅಂತಲೇ ನಾವು ತಗೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಸೊ ಕೆಲವೊಂದು ಈ ಜಾಂಡೀಸಿಗೆ ರಿಸ್ಕ್ ಫ್ಯಾಕ್ಟರ್ಗಳು ಉಂಟು. ಒಂದು ಪ್ರಿಮೆಚುರಿಟಿ, ಅಂದರೆ ಬೇಗ ಹುಟ್ಟಿದ ಮಕ್ಕಳು, ತೂಕ ಕಡಿಮೆ ಇರುವಂಥ ಮಕ್ಕಳು, ಮತ್ತೆ ಬ್ಲಡ್ ಗ್ರೂಪ್ ಇನ್ಕಂಪ್ಯಾಟಿಬಿಲಿಟಿ. ಈಗ ಸಾಮಾನ್ಯವಾಗಿ ನೆಗೆಟಿವ್ ಪಾಸಿಟಿವ್ ಅಂತ ನಮ್ಗೆ ಗೊತ್ತಲ್ಲ, ಆ ಥರದ್ದು ತಾಯಿದು ಬ್ಲಡ್ ಗ್ರೂಪ್ ನೆಗೆಟಿವ್ ಇದ್ದು ಮಗುದು ಪಾಸಿಟಿವ್ ಇದ್ದಾಗ, ಅಥವಾ ತಾಯಿದು ಬ್ಲಡ್ ಗ್ರೂಪ್ ಓ ಪಾಸಿಟಿವ್ ಇದ್ದಾಗ ಮಗುವಿನ ಬ್ಲಡ್ ಗ್ರೂಪ್ ಎ ಅಥವಾ ಬಿ ಪಾಸಿಟಿವ್ ಇದ್ದಾಗ, ಇಂಥ ಸಂದರ್ಭದಲ್ಲಿ ಜಾಂಡೀಸ್ ಜಾಸ್ತಿ ಆಗೋ ಸಾಧ್ಯತೆಗಳಿರುತ್ತೆ. ಈಗ ಪ್ರತಿ ಜಾಂಡೀಸಿಗೆ N I C U treatment ಬೇಕಂತ ಇಲ್ಲ, ಫೋಟೋಥೆರಪಿ ಅಂತ ಟ್ರೀಟ್ಮೆಂಟ್ ಇದೆ, ಅದು ಸುಮಾರು ಕಡೆ ಈಗ ವಾರ್ಡಲ್ಲೇ ಕೊಡ್ಬೋದು.
ಹ್ಮ್
ಮತ್ತೆ ಮೈಲ್ಡರ್ ಫಾರ್ಮ್ಸ್ ಆಫ್ ಜಾಂಡೀಸ್ ಇದಕ್ಕೆ ನಾವು ವಾರ್ಡಲ್ಲೇ ವಿತ್ ಒಳ್ಳೆ ಫೀಡಿಂಗು ಒಳ್ಳೆ ಹೈಡ್ರೇಷನ್ ಅಲ್ಲೇ ಸೆಟ್ಲ್ ಆಗುವಂಥದ್ದು ಸಾಧ್ಯತೆಗಳು ಜಾಸ್ತಿ ಇದೆ.
ಹಾಗಾದ್ರೆ ನಿಮ್ಮ ಮಾತಿನ ಪ್ರಕಾರ ಯಾವ ಮಕ್ಕಳು ಬೇಗ ಹುಟ್ಟುತ್ತಾರೆ ಅಥವಾ ಯಾವ ಮಕ್ಕಳ ತೂಕ ಕಡಿಮೆ ಇರುತ್ತೆ ಅವರಿಗೆ ಜಾಂಡೀಸ್ ಬರುವಂತ ಸಾಧ್ಯತೆಗಳು ಹೆಚ್ಚಿರುತ್ತೆ. ಅವರಿಗೆ ಇಂಥ ಕೇರ್ ಅಗತ್ಯ ಇದೆ,
ಅಗತ್ಯ ಇರುತ್ತೆ. ಆ್ಯಂಡ್ ಇಂಥ ಮಕ್ಕಳಲ್ಲಿ ಜಾಂಡಿಸ್ ಬರೋದಕ್ಕೆ ಸಾಧ್ಯತೆ ಜಾಸ್ತಿ, ಬಂದ ನಂತರ ಅದರದ್ದು ಸಿವಿಯರಿಟಿನೂ ಜಾಸ್ತಿ ಇರಬಹುದು.
ಈ ನವಜಾತ ಶಿಶುಗಳಿಗೆ ಹುಟ್ಟಿದ ತಕ್ಷಣ ಎಷ್ಟು ಲಸಿಕೆಗಳಿದೆ, ಯಾವ್ಯಾವ ಹಂತದಲ್ಲಿ ಲಸಿಕೆಗಳನ್ನ ಹಾಕಿಸ್ಬೇಕು ಡಾಕ್ಟ್ರೆ?
ಈಗ ಹುಟ್ಟಿದ ತಕ್ಷಣ ನಾವು ಎಟ್ ಬರ್ತ್ ಈಗ ಲೇಬರ್ ರೂಮಲ್ಲಿ ಹೆಪಟೈಟಿಸ್ ಬಿ ಲಸಿಕೆಯನ್ನು ಇಮಿಡಿಯೇಟ್ಲಿ ಕೊಟ್ಬಿಡ್ತೀವಿ. ಯಾಕೆಂದರೆ ಇದ್ರದ್ದು ಫಸ್ಟ್ ಡೋಸು ಬೇಗ ಕೊಟ್ಟರೆ ಲೈಫ್ ಲಾಂಗ್ ಇಮ್ಯುನಿಟಿ ಇದು ಸ್ಟ್ರಾಂಗರ್ ಮತ್ತು ಬೆಟರ್ ಅಂತ ನಾವು ಕೊಡೋದು. ಬಿಫೋರ್ ಡಿಸ್ಚಾರ್ಜು ನಾವು ಎರಡು ಹನಿ ಪೋಲಿಯೋ ಡ್ರಾಪ್ಸು ಮತ್ತು ಒಂದು ಬಿ ಸಿ ಜಿ ಇಂಜೆಕ್ಷನ್ ನಾವು ಕಂಪಲ್ಸರಿ ಕೊಡಿಸ್ತೀವಿ. ಮುಂದಿನ ಲಸಿಕೆ ಬಂದ್ಬಿಟ್ಟು ನಲವತ್ತೈದು ದಿನಕ್ಕೆ ಬರುತ್ತೆ. ಈ ನಲವತ್ತೈದು ದಿನ ಬಂದಾಗ ಹೆಕ್ಸಾವೆಲೆಂಟ್ ವ್ಯಾಕ್ಸಿನ್ ಅಂತ ಹೇಳ್ತೀವಿ. Diphtheria, tetanus, pertussis, haemophilus influenza, booster shot of hepatitis ಮತ್ತು ಇನ್ಆಕ್ಟಿವೇಟೆಡ್ ಪೋಲಿಯೋ, ಆರು ಕಾಂಪೊನೆಂಟ್ ಇರುತ್ತೆ. ಇದರ ಜೊತೆಗೆ ಈಗ ನ್ಯೂಮೋಕಾಕಲ್ ವ್ಯಾಕ್ಸಿನ್ ಅಂತ ಇದೆ. ಅಂದರೆ ಈ ಸುಮಾರು ಅವರಿಗೆ ಗೊತ್ತಿರಲ್ಲ ಇದ್ರ ಬಗ್ಗೆ. ಇದರಲ್ಲಿ ನ್ಯೂಮೋಕಾಕಲ್ ಏನಂದ್ರೆ it prevents a severe form of pneumonia. Pneumonia ಕಾಯಿಲೆಗಳು ಪ್ರಿವೆಂಟ್ ಅಂದ್ರೆ ಹಾಸ್ಪಿಟಲ್ ಬೇಕಾಗಿರೋ ಅಡ್ಮಿಷನ್ ರೇಟ್ಸ್ ಕಡಿಮೆ ಆಗುತ್ತೆ ಹೊತ್ತು ಬಂದ್ರೆ ಒಂದು ಮೈಲ್ಡ್ ಶೀತ ನೆಗಡಿ ತರ ಬಂದು ಹೋಗುತ್ತೆ. ಮುಂಚೆ ಈ ಲಸಿಕೆಗಳನ್ನು ಪ್ರೈವೇಟಲ್ಲಿ ಮಾತ್ರ ಸಿಗ್ತಾ ಇತ್ತು. ಇತ್ತೀಚೆಗೆ ನಮ್ಮ ಪ್ರಾಥಮಿಕ ಹೆಲ್ತ್ ಸೆಂಟರ್ ಆಗಲಿ ಅಂಗನವಾಡಿಯಲ್ಲಿ ಕೂಡ ವಾರ ವಾರ ಒಂದಿನಕ್ಕೆ ಸಿಗ್ತಾ ಇದೆ ಥ್ರೂ ಔಟ್ the country.
ಆ ಸಮಯಕ್ಕೆ ಲಸಿಕೆಗಳನ್ನ ಹಾಕಿಸ್ಬೇಕು ತಂದೆ ತಾಯಿಗಳು.
ಹೌದು.
ಸೊ ಈ ಲಸಿಕೆಗಳನ್ನ ಹಾಕಿಸಿ ಮಗುನ ಕರ್ಕೊಂಡು ತಾಯಿ ತಂದೆ ಆಸ್ಪತ್ರೆಯಿಂದ ಮನೆಗೆ ಹೋದ ಮೇಲೆ ಮತ್ತೆ ಆಸ್ಪತ್ರೆಗೆ ಬರಬೇಕಾಗತ್ತಾ? ಎಷ್ಟು ಸರಿಗೆ ಫಾಲೋ ಅಪ್ಗೆ ಬರಬೇಕು? ಯಾವ ಸಮಯದಲ್ಲಿ ಬರಬೇಕು ಅವರು?
ಈಗ ಸಾಮಾನ್ಯವಾಗಿ ಪ್ರೈವೇಟ್ ಹಾಸ್ಪಿಟಲ್ಗಳು ಎರಡು ದಿನ ಒಳಗಡೆ ತಾಯಿಯವ್ರನ್ನ ಡಿಸ್ಚಾರ್ಜ್ ಮಾಡ್ತಾರೆ. ಅಂದರೆ ಬೇರೆ ಕಾಂಪ್ಲಿಕೇಶನ್ಸ್ ಇಲ್ಲದೆ ಇದ್ದಾಗ.
ಅಂದ್ರೆ normal ಡೆಲಿವರಿಯಲ್ಲಿ
Normal delivery normal delivery ಆಗಲಿ ಸಿಸೇರಿಯನ್ ಆಗಲಿ ಕಾಂಪ್ಲಿಕೇಶನ್ ಇಲ್ಲದೆ ಇದ್ದರೆ ಎರಡು ದಿನ ಅಥವಾ ಮೂರು ದಿನ ಒಳಗಡೆ ಡಿಸ್ಚಾರ್ಜ್ ಮಾಡ್ತಾರೆ. ಕೆಲವೊಂದು ಕಡೆ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇದ್ದರೂ ಒಂದು ವಾರವರೆಗೂ ಇರುತ್ತೆ. ಹಾಸ್ಪಿಟ್ಲಲ್ಲಿ ಒಂದು ವಾರ ಇದ್ದರೆ ನಾವು ಡೈಲಿ ರೌಂಡ್ಸ್ ಮಾಡಿ ನೋಡ್ತಿರ್ತೀವಿ. ಎರಡು ದಿನ ಒಳಗಡೆ ಡಿಸ್ಚಾರ್ಜ್ ಆದರೆ ಸಾಮಾನ್ಯವಾಗಿ ಒಂದು ನವಜಾತ ಶಿಶುಗೆ ಎರಡು ದಿನ ಬಿಟ್ಟು ಒಂದು ಫಾಲೋ ಅಪ್ ಇರುತ್ತೆ. ಕಳ್ಸಕ್ಕೆ ಮುಂಚೆ ಒಂದ್ಸತಿ ಬೇಸಿಕ್ ಜಾಂಡಿಸ್ ಅಂತ ನೋಡಿರ್ತೀವಿ. ಈ ಜಾಂಡಿಸ್ ಜಾಸ್ತಿ ಆಗೋ ಸಾಧ್ಯತೆಗಳು ಫಸ್ಟ್ ಒಂದು ವಾರದಿಂದ ಹತ್ತು ದಿನವರೆಗೂ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ಫಸ್ಟ್ ಫಾಲೋ ಅಪ್ ಎರಡು ದಿನ ಆದ್ಮೇಲೆ ಮತ್ತೊಮ್ಮೆ ಒಂದ್ಸತಿ ಬನ್ನಿ ಅಂತ ನಾವು ಕರಿತೀವಿ. ಅದ ನಂತರ ಕಂಡೀಷನ್ ನೋಡ್ಕೊಂಡು ಮೋಸ್ಟ್ಲಿ ಇನ್ನೊಂದ್ಸತಿ ಎರಡು ದಿನ ಬಿಟ್ಟು ಒಂದು ಫಾಲೋ ಅಪ್ ಇರುತ್ತೆ. ಕೆಲವರಿಗೆ ಡೈಲಿ ಫಾಲೋ ಅಪ್ ಅಂತಾನೂ ಇರ್ತೀವಿ. ಯಾಕೆಂದ್ರೆ ಅದು ಅಂತ ಮಕ್ಕಳಿಗೆ ಹೈ ರಿಸ್ಕ್ ಅಂತ ಇದ್ರೆ ಅಟ್ that moment ಅಲ್ಲಿ ನಮಗೆ ಅಡ್ಮಿಟ್ ಮಾಡುವಂಥದ್ದು ಸೀರಿಯಸ್ಸು ಇಲ್ಲ, ಬಟ್ ಒಂದು ಕ್ಲೋಸ್ ಫಾಲೋ ಅಪ್ ಬೇಕಿದ್ರೆ ಡೈಲಿ ಬರಕ್ಕೂ ಹೇಳ್ತೀವಿ. ಸಾಮಾನ್ಯವಾಗಿ ಒಂದು ಟೂ ಡೇಸ್ ಒಂದ್ಸೊಮ್ಮೆ ಹೇಳ್ತೀವಿ, ಎರಡು ದಿನಕ್ಕೆ ಒಂದ್ಸತಿ.
ಡಾಕ್ಟರ್, ನೀವು ಹೇಳ್ತಿದ್ದೀರಾ ಎರಡು ದಿನಕ್ಕೊಮ್ಮೆ ನವಜಾತ ಶಿಶುವಿನ ಕರ್ಕೊಂಡು ತಾಯಿ ಬರಬೇಕು ಅಂತ. ಇದು ಸಾಧ್ಯನಾ? ಯಾಕೆಂತಂದ್ರೆ ನಾವು ನೋಡೋ ಹಾಗೆ ಒಂದು ಸರಿ ಆಸ್ಪತ್ರೆಯಿಂದ ಮಗು ಮನೆಗೆ ಹೋಯ್ತು ಅಂತಂದ್ರೆ ಅವ್ರು ಈಚೆಗೂ ಬಿಡೋದಿಲ್ಲ, ಈಚೆಯಲ್ಲಿ ಬೆಳಕು ಕೂಡ ತೋರಿಸೋದಿಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ಬರ್ತಾರ ಹೇಗೆ?
ಇದು ಬೇಕಾಗತ್ತೆ, ಯಾಕೆಂದ್ರೆ ಕೆಲವೊಂದು ಈ ಥರ ತೂಕನೂ ನೋಡ್ಬೇಕಾಗತ್ತೆ ಮಕ್ಕಳಿಗೆ. ಪ್ರತಿ ಹುಟ್ಟಿದ ಮಕ್ಕಳಲ್ಲೂ ಒಂದು ವಾರವರೆಗೂ ತೂಕ ಕಡಿಮೆ ಆಗುತ್ತೆ. ಒಂದು ಹತ್ತನೇ ದಿನಕ್ಕೆ ಬರ್ತ್ ವೇಟ್ ರೀಗೇನ್ ಆಗುತ್ತೆ. ಅದ ನಂತರ ಪರ್ ಡೇ ಮೂವತ್ತು ಗ್ರಾಮ್ ಗೇನ್ ಆಗುತ್ತೆ ಸಾಮಾನ್ಯವಾಗಿ. ಈಗ ಸಾಮಾನ್ಯವಾಗಿ ಪೇರೆಂಟ್ಸ್ ಫಾಲೋ ಅಪ್ ಅಲ್ಲಿ ಬಂದಾಗ ನಮ್ಗೆ ಅದೇ ಕೇಳ್ತಾರೆ, ಭಯ ಪಟ್ಕೊಳ್ತಾರೆ ತೂಕ ಕಡಿಮೆ ಆಗಿದೆ ಅಂತ. ಬಟ್ ಇದು ಪ್ರಕೃತಿಯನ್ನ ಕ್ರಿಯೇಷನ್ ಹಿಂಗಿದೆ. ಸೊ ಅದು ಒಳಗಡೆ ಇದ್ದಾಗ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರುತ್ತೆ. ಫಸ್ಟ್ ಟೈಮ್ ಮೋಷನ್ ಯೂರಿನ್ ಎಲ್ಲ ಪಾಸ್ ಆದಮೇಲೆ ಇದು ತೂಕ ಕಡಿಮೆ ಆಗುತ್ತೆ ಮತ್ತೆ ರೀಗೇನು ಆಗುತ್ತೆ ಒಳ್ಳೆ ಫೀಡಿಂಗ್ ಅಲ್ಲಿ. ಕೆಲವೊಂದು ವಿಷಯ ನಾವು ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಬೇಕಾಗುತ್ತೆ. ಸೊ ಎರಡು ದಿನಕ್ಕೆ ಒಂದ್ಸತಿ ಬರಲೇಬೇಕು ಅವರು. ಈಗ ನಮ್ಮದು ಹೆಲ್ತ್ ಸಿಸ್ಟಮ್ ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ ಕೋಣೆ ಕೋಣೆಗೂ ಕ್ಲಿನಿಕ್ಗಳಿದಾವೆ, ಹಾಸ್ಪಿಟಲ್ಗಳಿದಾವೆ, ಸರ್ಕಾರದ ಇನ್ಫ್ರಾಸ್ಟ್ರಕ್ಚರು ತುಂಬ ಸ್ಟ್ರಾಂಗ್ ಇದೆ ಇವಾಗ.
ಹ್ಮ್
ಸೊ ಡೆಲಿವರಿ ಆಗಿದ್ದ ಕಡೆನೇ ಹೋಗ್ಬೇಕಂತ ನಿಯಮ ಇಲ್ಲ, ಎಲ್ಲಿ ಬೇಕಾದರೂ ತೋರಿಸ್ಬೋದು, ಬಟ್ ತೋರಿಸೋದು ತುಂಬ ಮುಖ್ಯ.
ಹಾ, ಈ ಮಾತು ತುಂಬಾ ಮುಖ್ಯ ನಮ್ಮ ಪೋಷಕರಿಗೆ ಅಂತ ಅನ್ಕೊಳ್ತೀನಿ. ತಂದೆ ತಾಯಿಗಳು ಇದನ್ನ ಫಸ್ಟ್ ನೆನ್ಪಿಟ್ಕೋಬೇಕು. ಮತ್ತೆ ಅದೇ ಆಸ್ಪತ್ರೆಗೆ ಹೋಗ್ಬೇಕು, ಅಷ್ಟೇ ದೂರ ಹೋಗ್ಬೇಕು ಅನ್ನೋದು ಎಷ್ಟು ಮನದಲ್ಲಿ ಇಟ್ಕೊಂಡು ಅವ್ರು ಅದನ್ನ ಮುಂದಕ್ಕೆ ಹಾಕ್ತಾ ಹೋಗ್ತಾರೆ. ಅದ್ರ ಬದಲು ಹತ್ತಿರದ ಪ್ರಾಥಮಿಕ ಕೇಂದ್ರಕ್ಕೆ ಹೋದ್ರೂ ನಿಮ್ಗೆ ಸೌಲಭ್ಯ ಸೇವೆಗಳು ಸಿಗತ್ತೆ ಅಂತ ಹೇಳ್ತಾ ಇದ್ದೀರಾ.
ಸಿಗುತ್ತೆ ಸಿಗುತ್ತೆ. ಈಗ ಇದರಲ್ಲಿ ಇನ್ನೊಂದು ಪಾಯಿಂಟ್ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ದೂರ ದೂರದಿಂದ ನಮ್ಮ ಹಾಸ್ಪಿಟಲ್ಗೂ ಬಂದು ಡೆಲಿವರಿಗಳು ಮಾಡಿಸ್ಕೊಳ್ತಾರೆ. ಯಾಕೆಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಸುಮಾರು ಕಾಂಪ್ಲಿಕೇಶನ್ಸ್ ಆಗಿರ್ಬೋದು, ಒಂದು ಒಳ್ಳೆ ಸೆಂಟ್ರಲ್ಲಿ ಡೆಲಿವರಿ ಮಾಡಿಸ್ಕೋಬೇಕಂತ ಇರುತ್ತೆ. ಈಗ ಫ್ಯೂಚರ್ ಫಾಲೋಅಪ್ಗೆ ಮತ್ತೆ ಅಲ್ಲಿಗೆ ಬರಬೇಕಂದ್ರೆ ದೂರ ಆಗುತ್ತೆ. ಮತ್ತೆ ಏನಾದರೂ ಒಂದು ಎಮರ್ಜೆನ್ಸಿ ಅಂತ ಅನ್ಸಿದ್ರೆ ಅಲ್ಲಿಗೆ ಹೋಗ್ಬೇಕಂತ ದೂರ ಇದ್ರೆ we are wasting the time ಅದರಲ್ಲಿ. ಹಂಗಾಗಿ ಒಂದು ಎಮರ್ಜೆನ್ಸಿ ಸಿಚುವೇಶನ್ ಅಂತ ಅನ್ಸಿದ್ರೆ ತಕ್ಷಣಕ್ಕೆ ಯಾವ್ದು ಹತ್ರ ಇದೆಯೋ ದಯವಿಟ್ಟು ಅಲ್ಲಿಗೆ ಹೋಗಿ ಅಂತ ನಾವು ತಲುಪಿಸ್ತೀವಿ ಎಲ್ಲರಿಗೂ.
ಖಂಡಿತ ಡಾಕ್ಟರ್. ಮತ್ತೆ ಇನ್ನೊಂದು ವಿಚಾರ, ಈ ಅಂಬಲಿಕಲ್ ಕಾರ್ಡ್, ಈ ಹೊಕ್ಕಳ ಬಳ್ಳಿ, ಅದನ್ನ ಕತ್ತರಿಸೋದು ತುಂಬಾ ಇಂಪಾರ್ಟೆಂಟ್ ಆಗಿರತ್ತೆ. ಮತ್ತೆ ಅದರದ ಪ್ರಾಮುಖ್ಯತೆ ಏನು ಅನ್ನೋದನ್ನ ಹೇಳ್ಬೇಕು.
ಈಗ ಗರ್ಭಕೋಶ ಒಳಗಡೆ ಇದ್ದಾಗ ಅದೇ ಒಂಥರ bridge between mother and child ಅಂತ ನಾವು ಹೇಳ್ತೀವಿ. ಸೊ ಅದರಿಂದ ಒಳಗಡೆ ಇದ್ದಾಗ ಪೋಷಕಾಂಶ ಎಲ್ಲ ಮಗುಗೆ ಅದರಿಂದ ಹೋಗುತ್ತೆ. ಈಗ ಡೆಲಿವರಿ ಟೈಮಲ್ಲಿ ನಾವು ಅದನ್ನು ಕ್ಲ್ಯಾಂಪ್ ಮಾಡ್ತೀವಿ. ಕ್ಲ್ಯಾಂಪ್ ಮತ್ತೆ ಕಟ್ ಆದಮೇಲೆ ಅದ್ರದ್ದು ಡ್ರೈ ಆಗಿ ಉದುರು ಹೋಗೋದು ಎನಿವೇರ್ ಬಿಟ್ವೀನ್ ಒಂದು ವಾರದಿಂದ ಎರಡು ವಾರ ಒಳಗಡೆ, ಬೇಬಿ ಟು ಬೇಬಿ ಒಂದು ಸ್ವಲ್ಪ ಡಿಫರ್ ಆಗುತ್ತೆ. ಬಟ್ ಸೆವೆನ್ ಟು ಫೋರ್ಟೀನ್ ಡೇಸಲ್ಲಿ ಕಾರ್ಡ್ ಫಾಲ್ ಆಗೋದು. ಅದರದ್ದು ಸಿಗ್ನಿಫಿಕೆನ್ಸ್ ನಮಗೇನಂದ್ರೆ, ಈಗ ಕೆಲವೊಂದು ಕಡೆ ಅದ್ರ ಮೇಲೆ ಸ್ನಾನ ಮಾಡಿಸ್ಬೇಕಾದ್ರೆ ನೀರು ಹೋಗುತ್ತೆ, ಕೆಲವೊಂದು ಕಡೆ ಅರ್ಶಿನ ಹಚ್ತಾರೆ. ಹಿರಿಯ ಕಾಲದಲ್ಲಿ ಶಾಣಿ ಹಚ್ತಾ ಇದ್ರು ಅದಕ್ಕೆ ಕೌಡಂಗ್ ಅಂತ. ಅದನ್ನೆಲ್ಲ ಮಾಡಿದ್ರೆ ರಿಸ್ಕ್ ಆಫ್ ಇನ್ಫೆಕ್ಷನ್ಗಳು ಜಾಸ್ತಿ ಆಗ್ತಾ ಇತ್ತು. ಸೊ ಅದರದ್ದು ಇನ್ಫೆಕ್ಷನ್ ತುಂಬಾ ಸಿವಿಯರ್ ಏನಂದ್ರೆ ಅದು ಮಗುನ ಜೀವಕ್ಕೂ ತೊಂದರೆ ಆಗುವಂತ ಪರಿಸ್ಥಿತಿಗಳಿತ್ತು ಹಿಂದಿನ ಕಾಲದಲ್ಲಿ. ರೀಸೆಂಟ್ ಅಡ್ವಾನ್ಸಸ್ ಅಲ್ಲಿ ಅಷ್ಟು ಸಿವಿಯರ್ ಆಗಿ ನಾವು ನೋಡಲ್ಲ.
ಹ್ಮ್
ಇಲ್ಲಿ ಅಲ್ಲಿ ಒಂದು ಎರಡು ಒಂದು ಹತ್ತು ಸಾವಿರದಲ್ಲಿ ಒಂದು ಇಲ್ಲಿ ಅಲ್ಲಿ ನಾವು ನೋಡ್ತಾ ಇದೀವಿ.
ಹ್ಮ್
But cord care is very important for infection control ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಹಾ, ನೀವು ಹಳೆ ತಲೆಮಾರು ಅಂತ ಹೇಳಿದಾಗ ನನಗೆ ಇನ್ನೊಂದು ನೆನಪಾಗ್ತಾ ಇದೆ. ಈಗಲೂ ಕೂಡ ಹಳ್ಳಿಗಳಲ್ಲಿ ನಾವು ನೋಡ್ತೀವಿ, ಮಕ್ಕಳನ್ನ ಮಲಗಿಸೋದಿಕ್ಕೆ ಜೋಲಿಗಳನ್ನ ಕಟ್ತಾರೆ. ಸೀರೆ ಜೋಲಿ ಕಟ್ಟಿ ಅದರಲ್ಲಿ ಮಲಗಿಸೋ ಅಂಥದ್ದು. ಅಲ್ಲಿ ಒಂಚೂರು ಗಾಳಿನೂ ಬರಲ್ಲ, ಬೆಳಕು ಇರಲ್ಲ, ಅಂತ ರೂಮಲ್ಲಿ ಜೋಲಿ ಕಟ್ಟಿ ಮಲಗಿಸ್ತಾ ಇರ್ತಾರೆ. ಇದು ಎಷ್ಟು ಸರಿ ಡಾಕ್ಟರ್?
ಈಗ ಜೋಲಿ ಖಂಡಿತ ಕಟ್ಟಬೇಡಿ ಅಂತ ನಾವು ಎಲ್ಲರಿಗೂ ಹೇಳ್ತೀವಿ. ಯಾಕೆಂದರೆ ಅದರದ್ದು ಸೇಫ್ಟಿ ತುಂಬ ಕಡಿಮೆ. ಒಂದು ಸ್ವಲ್ಪ ಇಲ್ಲಿ ಟ್ವಿಸ್ಟ್ ಆದರೆ, ನೆಕ್ ಹತ್ರ ಟ್ವಿಸ್ಟ್ ಆದರೆ ತಕ್ಷಣ ಜೀವ ಅಪಾಯ ಆಗೋ ಸಾಧ್ಯತೆ ಜಾಸ್ತಿ. ಹಾಗಾಗಿ ಜೋಲಿ ಮಾಡಬೇಡಿ, ತೊಟ್ಲು ಬೇಕಿದ್ರೆ ಇಟ್ಕೊಳ್ಳಿ ಅಂತ ಹೇಳ್ತೀವಿ. ವುಡನ್ ತೊಟ್ಲು ಅಂದರೆ ಸೇಫ್ಟಿ ಇರುತ್ತೆ, ಯಾಕೆಂದರೆ ಹಿಂಜಿರುತ್ತೆ. ಬಟ್ ಈ ಸೀರೆಯಿಂದ ಜೋಲಿ ಕಟ್ಟಿರೋದು ಮಾಡಲೇಬೇಡಿ ಅಂತ ನಾವು ಎಲ್ಲರಿಗೂ ಹೇಳ್ತೀವಿ.
ಜೊತೆಗೆ ಹುಟ್ಟಿದ ಮಗುಗೆ ನೀವು ಹೇಳ್ತಾ ಇದ್ದೀರಾ ತಕ್ಷಣನೇ ಹಾಲು ಕೊಡಬೇಕು ಅಂತ. ಇವರೇನು ಮಾಡ್ತಾರೆ, ಮೊದಲಿಗೆ ಜೇನುತುಪ್ಪ ತಿನ್ನಿಸೋದಾಗ್ಲಿ ಅಥವಾ ನೀರು, ಒಂದು ಸ್ಪೂನ್ ನೀರು ಕುಡಿಸೋದಾಗ್ಲಿ ಈ ಥರ ಮಾಡ್ತಾರೆ. ಇದು ಎಷ್ಟು ಸರಿ?
ಸ್ವರ್ಣ ಗಂಟೆ ಅಂತ ನಾವು ಹೇಳ್ತೀವಲ್ಲ, ಅದರಲ್ಲಿ ಬರೀ ತಾಯಿ ಹಾಲು. ಕೆಲವೊಂದು ಸಿಚುವೇಶನಲ್ಲಿ ಮೆಡಿಕಲಿ ಅಕ್ಸೆಪ್ಟೆಡ್ ಫಾರ್ಮುಲಾಗಳು ಇರುತ್ತವೆ, ಅದು ಸೆಕೆಂಡ್ ಆಪ್ಷನು. ನಾವು ಅನ್ನಪ್ರಾಶನೆ ಆರು ತಿಂಗಳಲ್ಲಿ ಮಾಡ್ತೀವಲ್ಲ, ಅಲ್ಲಿವರೆಗೂ ಜೇನುತುಪ್ಪ, ನೀರು, ಸಕ್ಕರೆ ನೀರು ಏನೂ ಕೊಡಂಗಿಲ್ಲ.
ಒಟ್ನಲ್ಲಿ ಆರು ತಿಂಗಳ ತನಕ ಖಂಡಿತವಾಗಿ ಮಗುವಿಗೆ ತಾಯಿಯ ಎದೆ ಹಾಲು ಕುಡಿಸ್ಲೇಬೇಕು.
ಹೌದು,
ಆದ್ರೆ ಆರು ತಿಂಗಳ ನಂತರ ಮಗುಗೆ
ಆರು ತಿಂಗಳ ನಂತರ ಮಗುವಿನ ವೆಯ್ಟ್ ನೋಡಿ, ಕಂಡೀಷನ್ ನೋಡಿ, ಪೀಡಿಯಾಟ್ರಿಷನ್ ಹತ್ರ ಪರ್ಮಿಷನ್ ತಗೊಂಡು ಅನ್ನಪ್ರಾಶನೆಗೆ ಮುಂದಕ್ಕೆ ಹೋಗ್ಬೋದು.
ಓಕೆ
ಅದರದ್ದು ಅನ್ನಪ್ರಾಶನೆಗೂ ಕೆಲವೊಂದು ಕ್ರೈಟೀರಿಯಾಗಳಿದೆ ಇರ್ತವೆ. ಮಿನಿಮಮ್ ಒಂದು ಆರು ಕೆ ಜಿ ಬಂದಿರಬೇಕು, ಒಂದು ಸಕಿಂಗ್ ಮತ್ತು ಸ್ವಾಲಿಂಗ್ ರಿಫ್ಲೆಕ್ಸಲ್ಲಿ ಚೆನ್ನಾಗಿರಬೇಕು, ಮಿಕ್ಕಿದ ಬೆಳವಣಿಗೆನೇ ಚೆನ್ನಾಗಿರ್ಬೇಕಂತ
ಹ್ಮ್ ಇದೆಲ್ಲ ಇದ್ರೆ ಅವರು ವೈದ್ಯರ ಸಲಹೆ ಮೇರೆಗೆ ಮಕ್ಕಳಿಗೆ ಹಾ ಏನೆಲ್ಲ ಆಹಾರ ಕೊಡಬೇಕಾಗುತ್ತೆ ಡಾಕ್ಟ್ರೆ?
ಸಲಹೆ ಮೇಲೆ ಮಾಡ್ಕೋಬೋದು. ಹೌದು. ಅಂತ ಆರನೇ ತಿಂಗಳಲ್ಲಿ ಸ್ಟಾರ್ಟಿಂಗಲ್ಲಿ ಯೂಶ್ವಲಿ ನಾವು ಅನ್ನ ಅಥವಾ ಬೇಳೆಯಿಂದ ಸ್ಟಾರ್ಟ್ ಮಾಡಿ ಅಂತ ನಾವು ಹೇಳ್ತೀವಿ ಆ ಟೈಮಲ್ಲಿ. ಏನಕ್ಕಂದ್ರೆ ಅದು ಸ್ವಲ್ಪ ಸಾಫ್ಟ್ ಇರುತ್ತೆ, ಜೀರ್ಣ ಆಗೋದು ಸಾಧ್ಯತೆ ಜಾಸ್ತಿ.
ಹ್ಮ್
ನಮ್ಮ ಸಾಂಸ್ಕೃತಿಕ ಪ್ರಕಾರ ಹೋದ್ರೂ ನಾವು ಅನ್ನಪ್ರಾಶನೆ ಇದಕ್ಕೋಸ್ಕರನೇ ಮಾಡೋದು.
ಹ್ಮ್
ಸೊ ಮೆಡಿಕಲಿ ನೋಡಿದ್ರು ಸಾಂಸ್ಕೃತಿಕವಾಗಿ ನೋಡಿದ್ರು ಆಲ್ಮೋಸ್ಟ್ ಸೇಮ್ ಆಗುತ್ತೆ.
ಹ್ಮ್ ಓಕೆ. ಈಗಂತೂ ಇತ್ತೀಚೆಗೆ ಎಲ್ಲ ಹೊಸದಾಗಿ ಹಾಲಿನ ಡಬ್ಬಗಳು ಬಂದಿದೆ. ಮಗು ಹುಟ್ಟಿ ಆರು ತಿಂಗಳಿಗೆ ಇದು ಕೊಟ್ರೆ ನನ್ನ ಮಗು ಬೆಳೆಯೋದು ಅನ್ನೋದೊಂದು ತಲೆಯಲ್ಲಿ ಕೂತಿದೆ. ಇಂಥವರಿಗೆ ಏನ್ ಹೇಳ್ತೀರಾ?
ಸೊ ಅದು ಕೆಲವೊಂದು ಸಿಚುವೇಶನಲ್ಲಿ ಬೇಕಾಗ್ತವೆ. ಅಂದರೆ ಅಂಡರ್ ವೇಟ್ ಮಗುಗೆ ಅಥವಾ ನ್ಯೂಟ್ರಿಷನಲ್ ರಿಕ್ವೈರ್ಮೆಂಟ್ ಅವ್ರದ್ದು ಬೇರೆ ಇದ್ದರೆ ಅದು ಸ್ಪೆಸಿಫಿಕ್ ಆಗಿ ಬ್ರೇಕ್ ಆಗುತ್ತೆ. ಈಗ ನಾವು ಇಂಡಿವಿಜುವಲ್ ಆಗಿ ನೋಡಿದರೆ ಒಂದೊಂದು ಮಗುಗೆ ಒಂದೊಂದು ಇಂಡಿವಿಜುವಲ್ ರಿಕ್ವೈರ್ಮೆಂಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ರಾಗಿ ಸರಿ ಆಗಲಿ, ಅನ್ನದ ಗಂಜಿ ಆಗಲಿ, ನಾವು ಮನೆಯಲ್ಲಿ ಪ್ರಿಪೇರ್ ಮಾಡುವಂಥದ್ದು ನ್ಯೂಟ್ರಿಷನಲಿ ಈಕ್ವಲ್ ಇರುತ್ತೆ ಪೋಷಕಾಂಶಗಳು.
ಈಗ ನೀವು ಹೇಳ್ತಾ ಇರೋದು ನವಜಾತ ಶಿಶುವು ಏನು ನಾರ್ಮಲ್ ಆಗಿ ಹುಟ್ಟಿರೋ ಅಂಥ ಮಗುವಿಗೆ ಈಗ ಆರು ತಿಂಗಳಾದ ಮೇಲೆ ಒಂದೊಂದು ಚೂರು ಊಟನ ಅದಕ್ಕೆ ಇಂಟ್ರೊಡ್ಯೂಸ್ ಮಾಡಬಹುದು ಅಂತ ಹೇಳ್ತಾ ಇದ್ದೀರಾ.
ಇಂಟ್ರಡ್ಯೂಸ್ ಮಾಡ್ಬೋದು. ಹೌದು. ಮತ್ತು ಇಂಟ್ರಡ್ಯೂಸ್ ಮಾಡಬೇಕಾದ್ರೆ ನಾವೇನು ಹೇಳ್ತೀವಿ ಅಂದರೆ, ಡೈಲಿ ಒಂದು ಇವತ್ತು ಅನ್ನ ಇಂಟ್ರಡ್ಯೂಸ್ ಆದರೆ ನಾಳೆನೂ ಅನ್ನ ಇಂಟ್ರಡ್ಯೂಸ್ ಮಾಡಿ, ನಾಡಿದ್ದು ಅನ್ನ ಇಂಟ್ರಡ್ಯೂಸ್ ಮಾಡಿ, ಒಂದು ಮೂರು ದಿನ ಕಂಟಿನ್ಯೂಸ್ಲಿ ಅದೇ ಇಂಟ್ರಡ್ಯೂಸ್ ಮಾಡಿದ್ಮೇಲೆ ನಾಲ್ಕನೇ ದಿನ ಒಂದು ಬೇಳೆ, ತೊಗರಿ ಬೇಳೆದೊಂದು ಚೂರಿದು, ಐದನೇ ದಿನ ಅದೇ ಸೇಮ್. ಸೊ ಟೂ ಟೂ ಅಥವಾ ತ್ರೀ ತ್ರೀ ಡೇಸಿಗೆ ಅದೇ ಮಾಡಿ, ಆ ಥರ ಮಗು ಕನ್ಫ್ಯೂಷನ್ ಆಗಲ್ಲ, ಜೀರ್ಣನೂ ಚೆನ್ನಾಗಾಗುತ್ತೆ.
ಇದಕ್ಕೆ ಜೊತೆ ಜೊತೆಗೆ ತಾಯಿ ಹಾಲು ಕೂಡ ಕಂಟಿನ್ಯೂ ಮಾಡಬೇಕಾ ಅಥವಾ ಊಟ ಮಾತ್ರ ಮಾಡಿಸಿದ್ರೆ ಸಾಕಾ?
ಖಂಡಿತ ಕಂಟಿನ್ಯೂ ಮಾಡಲೇಬೇಕು. ಯಾಕೆಂದರೆ ಇದು ತಾಯಿ ಹಾಲು ಕೆಲವ್ರಿಗೆ ಒಂಬತ್ತು ತಿಂಗಳವರೆಗೂ ಬರುತ್ತೆ, ಕೆಲವ್ರಿಗೆ ಒನ್ ಇಯರ್ವರೆಗೂ ಬಂದೇ ಬರುತ್ತೆ. ತಾಯಿ ಹಾಲು ಆ ಟೈಮಲ್ಲಿ ಸಾಕಾಗಲ್ಲ ಹೊತ್ತು ಬರೋ ತಾಯಿ ಹಾಲು ಕಂಟಿನ್ಯೂ ಕೊಡಲೇಬೇಕಾಗುತ್ತೆ.
ಹಾಲು ಉಣಿಸುವ ಜೊತೆ ಜೊತೆಗೆ ಆಹಾರವನ್ನು ಕೊಡ್ತಾ ಬಂದ್ರೆ ಮಕ್ಕಳ ಬೆಳವಣಿಗೆಯಲ್ಲಿ ನಾವು ಖಂಡಿತವಾಗಿ ಇಂಪ್ರೂವ್ಮೆಂಟ್ ನೋಡ್ಬೋದು, ಚೆನ್ನಾಗಾಗತ್ತೆ ಮಕ್ಕಳು.
ಇಂಪ್ರೂವ್ಮೆಂಟ್ ನೋಡ್ಬೋದು. ಹೌದು ಹೌದು.
ಇದು ನಾರ್ಮಲ್ ಮಕ್ಕಳಾಯ್ತು. ಅವಧಿ ಪೂರ್ವ ಜನನ ಆಗುವಂಥ ಮಕ್ಕಳು, ಈ ತರ ಅವಧಿ ಪೂರ್ವದಲ್ಲೇ ಹುಟ್ಟತ್ತೆ ಮಕ್ಕಳು, ಏನು ಕಾರಣಗಳು ಇದೆ?
ಈಗ ಆ್ಯಂಟಿನೇಟ್ಲಿ ಅಂತ ನಾವು ಹೇಳ್ತೀವಿ. ಸೊ ಕೆಲವರು ಕನ್ಸೀವ್ ಮಾಡೋಕ್ಕೇ ತುಂಬ ಕಷ್ಟಪಟ್ಟಿರ್ತಾರೆ. ಈಗ ನಮ್ಮದು ಮೆಡಿಕಲ್ ಟೆಕ್ನಾಲಜಿ ಯಾವ ಮಟ್ಟಿಗೆ ಇಂಪ್ರೂವ್ ಆಗಿದೆ ಅಂದರೆ, ಮುಂಚೆ ಕನ್ಸೀವ್ ಆಗದಿರೋರು ಕೂಡ they are able to conceive with lot of assistance. I V F ಅಂತ ಹೇಳ್ತಾರೆ ನಮ್ಮ ಗೈನಕಾಲಜಿ ಕೊಲೀಗ್ಸ್ ಅವರು.
ಹ್ಮ್
ಸೊ ಇಂಥ ಮಕ್ಕಳಲ್ಲಿ ಆ ರಿಸ್ಕ್ ಜಾಸ್ತಿ ಇರುತ್ತೆ ಬೇಗ ಹುಟ್ಟಕ್ಕೆ. ಈಗ ಸಾಮಾನ್ಯವಾಗಿ ನೋಡಿದ್ರೆ ಟರ್ಮ್ ಬೇಬಿ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್
ಥರ್ಟಿ ಸೆವೆನ್ ವೀಕ್ಸ್ ಅಂದರೆ ಒಂಬತ್ತು ತಿಂಗಳು ಕಂಪ್ಲೀಟ್ ಆದರೆ ನಾವು ಟರ್ಮ್ ಅನ್ನೋದು. ಎಂಟು ತಿಂಗಳಲ್ಲೂ ಹುಟ್ಬೋದು, ಎಂಟೂವರೆ ತಿಂಗಳಲ್ಲೂ ಹುಟ್ಬೋದು, ಆರೂವರೆ ತಿಂಗಳಲ್ಲೂ ಹುಟ್ಬೋದು.
ಹ್ಮ್ ಹ್ಮ್ ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಕೇಳಿ ಏಳುವರೆ ತಿಂಗಳಲ್ಲಿ ಹುಟ್ಟಿದಾಗ ತಾನೆ ಅಂತ.
ಹೌದು ಹೌದು, ಆರು ತಿಂಗಳಲ್ಲೂ ಹುಟ್ಬೋದು.
ಹ್ಮ್ ಹ್ಮ್
ಈಗ ಇಪ್ಪತ್ತಾರು ವಾರ ಮೇಲೆ ಹುಟ್ಟಿರೋ ಮಕ್ಕಳಲ್ಲಿ ಮುಂಚೆ ಸರ್ವೈವಲ್ ರಿಸ್ಕ್ ಕಡಿಮೆ ಇತ್ತು, ಈಗ ಸರ್ವೈವಲ್ ಚಾನ್ಸಸ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಆರುನೂರ ಐವತ್ತು ಗ್ರಾಮ್ಗಿಂತ ಜಾಸ್ತಿ ಹುಟ್ಟಿರೋ ಮಕ್ಕಳು ವೇಟ್ ತೂಕದ ಪ್ರಕಾರ ಎನ್ I C U ಇಂದ ಒಂದು ಲಾಂಗ್ ಸ್ಟೇ ಇದ್ರೂ ಒಂದು ತೊಂಬತ್ತು ದಿನ ನೂರು ದಿನ ಆದಮೇಲೆ ಮನೆಗೆ ಹೋಗಿದ್ದಾರೆ.
ಹ್ಮ್ ಇಂಥ ಮಕ್ಕಳಿಗೆ N I C U care ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಈ ಎನ್ I C U ಬಗ್ಗೆ ಒಂಚೂರು ಮಾಹಿತಿ.
ಈಗ ಎನ್ I C U ಅಲ್ಲಿ ಮೂರು ಲೆವೆಲ್ ಅಂತ ಇಟ್ಕೊಳ್ತೀವಿ.
ಹ್ಮ್
ಮೊದಲನೇ ಲೆವೆಲ್ ಏನಂದರೆ ಒಂದು ಬೇಸಿಕ್ ಕೇರ್. ಈಗ ವಾರ್ಡಲ್ಲಿ ಒಂದು ಫೀಡಿಂಗ್ ಸ್ವಲ್ಪ ಕಷ್ಟ ಆಗಿರುವಂಥದ್ದು, ಜಸ್ಟ್ ಒಂದು ಸ್ವಲ್ಪ ಹೊತ್ತು ಅಬ್ಸರ್ವೇಷನ್ಗೋಸ್ಕರ, ಮತ್ತು ಒಂದು ಜಾಂಡಿಸ್ ಟ್ರೀಟ್ಮೆಂಟ್ ನಾವು ಮುಂಚೆ ಮಾತಾಡಿದ್ವಿ, ಅದೆಲ್ಲ ಲೆವೆಲ್ ಒಂದನೇ ಲೆವೆಲಲ್ಲಿ ಬರುತ್ತೆ. ಎರಡನೇ ಲೆವೆಲಲ್ಲಿ ಒಂದು ಚೂರು ಆಕ್ಸಿಜನ್ ಸಪೋರ್ಟ್ ಬೇಕಾಗಿರೋದು, ಒಂದು ಕೆಲವೊಂದು ಸರ್ತಿ ಶುಗರ್ ಡೌನ್ ಆಗಿ ಒಂದು ಡ್ರಿಪ್ಸ್ ಬೇಕಾಗಿರುವಂಥದ್ದು ಮಕ್ಕಳು, ಮೈಲ್ಡಾಗಿ ಇನ್ಫೆಕ್ಷನ್ ಆಗಿರೋಂಥದ್ದು ಮಕ್ಕಳು ಒಂದು ಆಂಟಿಬಯೋಟಿಕ್ಸ್ ತೊಗೊಂಡು ತೊಗೊಳ್ಳೋಕ್ಕೆ ಬರ್ತಾರೆ. ಇದು ಎರಡನೇ ಲೆವೆಲು. ಮೂರನೇ ಲೆವೆಲ್ಲು ಬೇಗ ಹುಟ್ಟಿದ ಮಕ್ಕಳಲ್ಲಿ ಒಂದು ವೆಂಟಿಲೇಟರ್ ಕೇರ್ ಆಗಲಿ, ಸಿ ಪ್ಯಾಪ್ ಕೇರ್ ಬೇಕಾಗಲಿ, ಒಂದು ಎಕ್ಸ್ಟ್ರಾ ಇಂಟರ್ವೆನ್ಷನ್, ನಾವು ಸರ್ಫ್ಯಾಕ್ಟೆಂಟ್ ಅಂತ ಹೇಳ್ತೀವಿ.
ಹ್ಮ್
ಶ್ವಾಸಕೋಶದ ಮೆಚುರಿಟಿ ಕಮ್ಮಿ ಇದ್ದರೆ ಹುಟ್ಟಿದ ತಕ್ಷಣ ಇದು ಕೆಲವೊಂದು ಸತಿ ಕೊಡಬೇಕಾಗುತ್ತೆ.
ಹ್ಮ್
ಇಂಥ ಮಕ್ಕಳಿಗೆಲ್ಲ ಮೂರನೇ ಲೆವೆಲ್ ಬೇಕಾಗುತ್ತೆ.
ಓಕೆ ಡಾಕ್ಟ್ರೆ, ನೀವು ಮಾತಾಡ್ತಾ ಆಗಲೇ ಹೇಳಿದ್ರಿ ಹುಟ್ಟಿದ ಮಕ್ಕಳಲ್ಲೂ ಶುಗರ್ ಬರೋವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ರಿ ಇವಾಗ. ಸೊ ಇಂಥ ಮಕ್ಕಳಿಗೆ ಅಲ್ಲಿ ಕೇರ್ ಮಾಡಿದಾಗ, ಆರೈಕೆ ಮಾಡಿದಾಗ ಅದು ಕ್ಯೂರ್ ಆಗಿ ಮಗು ಮನೆಗೆ ಹೋಗುತ್ತಾ ಹೇಗೆ?
ಖಂಡಿತ ಕ್ಯೂರ್ ಆಗುತ್ತೆ. ಈಗ ಮೋಸ್ಟ್ ಕಾಮನ್ ಕಾಸ್ ಅಂತ ನಾವು ನೋಡಿದ್ರೆ ತಾಯಿಯಲ್ಲಿ ಶುಗರ್ ಇದ್ದರೆ ಮಗುವಿಂದ ಪ್ಯಾನ್ಕ್ರಿಯಸ್ ಇಂದ ಇನ್ಸುಲಿನ್ ಜಾಸ್ತಿ ಇರುತ್ತೆ.
ಅಂದರೆ ತಾಯಿ ಡಯಾಬಿಟಿಕ್ ಪೇಷಂಟ್ ಆಗಿದ್ರೆ ಅಂತ ಹೇಳ್ತಾ ಇದ್ದೀರಾ.
ಆಗಿದ್ರೆ ಆಗಿದ್ರೆ ಹೌದು
ಈ ಕೆಲವೊಂದು ಸರಿ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ವೇರಿಯೇಷನ್ ಆಗುತ್ತೆ ಅಂತ ಆಗಲೇ ಹೇಳಿದ್ರಿ ನೀವು.
ಹೌದು, ಅದು ಜೆಸ್ಟೇಷನಲ್ ಡಯಾಬಿಟಿಸ್ ಅಂತ ಹೇಳ್ತಾರೆ ನಮ್ಮ ಟೆಕ್ನಿಕಲ್ ಟರ್ಮಲ್ಲಿ.
ಅಂತ ಸಿಚುವೇಶನಲ್ಲಿ ಹ್ಮ್
ಅಂತ ಇದರಲ್ಲೂ ನಾವು ಮಗುಗೆ ಶುಗರ್ ಮಾನಿಟರ್ ಮಾಡಿ ಅಕಸ್ಮಾತ್ ಡೌನ್ ಇದ್ದರೆ ಅದಕ್ಕೆ ಎಕ್ಸ್ಟ್ರಾ ಸಪ್ಲಿಮೆಂಟ್ ಮಾಡಿ ನಾವು ಕಲಿಸ್ತೀವಿ.
ಆಗ ತಾಯಿಗೂ ಇರಲ್ಲ, ಮಗುಗೂ ಇರಲ್ಲ.
ಮಗುಗೂ ಇರಲ್ಲ, ಜೆಸ್ಟೇಷನಲ್ ಇದ್ದರೆ ಬರಲ್ಲ,
ಓಕೆ, ಮುಂದೆ ಬರೋ ಸಾಧ್ಯತೆಗಳಿರುತ್ತಾ ಇಬ್ರಿಗೂ?
ತೀರಾ ಕಡಿಮೆ ಇಬ್ರಿಗೂ.
ಇಲ್ಲಿಂದ ಮಗು ಆರಾಮಾಗಿ ಎನ್ I C ಕೇರಿಂದ ಆಮೇಲೆ ಆರೈಕೆ ಮಾಡಿಕೊಂಡು ಮನೆಗೆ ಹೋಗಬಹುದು.
ಹೌದು,
ಇದಕ್ಕೆ ಡಿಪೆಂಡ್ ಆಗುತ್ತೆ ಅಂತ ಅನ್ಸುತ್ತೆ.
ಡಿಪೆಂಡ್ ಆಗುತ್ತೆ.
ಹ್ಮ್
ಈಗ ನಾವು ಶುಗರ್ ಬಗ್ಗೆ ನಾವು ಏನಕ್ಕೆ ಅಷ್ಟೊಂದು ವರಿ ಮಾಡ್ತೀವಂದರೆ, ಶುಗರ್ ಡೌನ್ ಆದರೆ first organ which will get affected is a brain. ಮತ್ತು ಆ ಶುಗರ್ ಕಡಿಮೆ ಆದರೆ ಅದು ಆಕ್ಸಿಪಿಟಲ್ ಸೆಂಟರ್ ಅಂತ ಹೇಳ್ತೀವಿ. ಇದ್ರದ್ದು ಇಂಪಾರ್ಟೆನ್ಸ್ ಏನಂದರೆ ಮುಂದಕ್ಕೆ ವಿಷನಿಗೆ. ಸೊ ಈ ಮಗುನ ವಿಷನ್ ಇಂಪೇರ್ ಆಗೋ ಸಾಧ್ಯತೆಗಳು ಜಾಸ್ತಿ ಅಂತ ನಾವು ಯಾವಾಗಲೂ ಇಂಥ ಹೈ ರಿಸ್ಕ್ ಬೇಬೀಸಲ್ಲಿ ಶುಗರ್ಸ್ ಬಗ್ಗೆ ನಾವು ಸ್ವಲ್ಪ ವರಿ ಮಾಡ್ತೀವಿ.
ಡಾಕ್ಟರ್, ಈಗ ಅವಧಿಪೂರ್ವ ಜನಿಸಿದ ಮಕ್ಕಳಲ್ಲಿ ಬೇರೆ ಯಾವ ಯಾವ ತಪಾಸಣೆಗಳು ಮಾಡ್ತೀರಾ ನೀವು? ಯಾಕೆಂತಂದ್ರೆ ಮೊದಲೇ ಅದರದ್ದು ವೆಯ್ಟ್ ಕಡಿಮೆ ಇರುತ್ತೆ, ಮತ್ತೆ ಬೇಗ ಹುಟ್ಟಿರುತ್ತೆ.
ಹೌದು,
ಸೊ ಯಾವ ಬೇರೆ ಬೇರೆ ತಪಾಸಣೆಗಳಿರುತ್ತೆ?
ಈಗ ಸುಮಾರು ತಪಾಸಣೆಗಳು ಮಾಡಬೇಕಾಗತ್ತೆ. ನಾವು ಸ್ಟಾರ್ಟಿಂಗಲ್ಲಿ ಒಂದು ಬ್ರೈನಿಂದ ಅಲ್ಟ್ರಾಸೌಂಡ್ ನಾವು ಮಾಡ್ತೀವಿ. ಯಾಕೆಂದರೆ ಅದು ಸೈಜಲ್ಲೂ ಕಡಿಮೆ ಇರುತ್ತೆ, ಟೆಕ್ಸ್ಚರಲ್ಲೂ ಕಡಿಮೆ ಇರುತ್ತೆ.
ಹ್ಮ್
ಸೊ ಬ್ಲೀಡಿಂಗ್ ಆಗೋಕ್ಕೆ ಸಾಧ್ಯತೆಗಳು ಜಾಸ್ತಿ.
ಹ್ಮ್
ಸೊ ಆಲ್ಮೋಸ್ಟ್ ಒಂದು ಒನ್ ಮಂತ್ ಸ್ಟೇ ಅಲ್ಲಿ ಮಿನಿಮಮ್ ಒಂದು ಫೋರ್ ಬ್ರೈನ್ ಸ್ಕ್ಯಾನ್ಸ್ ನಾವು ಮಾಡ್ತೀವಿ.
ಹ್ಮ್
ಹಾರ್ಟಿಂದ ಸ್ಕ್ಯಾನ್ ಟೂ ಡಿ ಎಕೋ ಒಂದು ಮಾಡ್ತೀವಿ. ಅಬ್ಡಾಮಿನಲ್ದು ಒಂದು ಅಲ್ಟ್ರಾಸೌಂಡ್ ನಾವು ಮಾಡ್ತೀವಿ.
ಹ್ಮ್
ಇದಲ್ಲದೆ ಮಿನಿಮಮ್ ಒಂದು ಬೇಸಿಕ್ ಒಂದು ಚೆಸ್ಟ್ ಎಕ್ಸ್ರೇ ಎಲ್ಲ ಮಕ್ಳಿಗೆ ಬೇಕಾಗುತ್ತೆ, ಯಾಕೆಂದರೆ ಉಸಿರಾಟಕ್ಕೆ ತೊಂದರೆ ಇರುತ್ತಂತ.
ಹ್ಮ್
ಮುಂದಕ್ಕೆ ಬರಬೇಕಾದ್ರೆ ಕಣ್ಣಿನ ಚೆಕಪ್ ತುಂಬ ಮುಖ್ಯ ಇವ್ರಿಗೆ. ಯಾಕೆಂದರೆ ಇವ್ರದ್ದು ರೆಟಿನಾ ಮೆಚೂರ್ ಆಗಿರಲ್ಲ. ರೆಟಿನಲ್ ಮೆಚುರಿಟಿ ಬರೋದೇ ಒಂಬತ್ತುವರೆ ತಿಂಗಳಲ್ಲಿ. ಸೊ ಬೇಗ ಹುಟ್ಟಿದ್ರಿಂದ ರೆಟಿನಲ್ ಡ್ಯಾಮೇಜಿಗೆ ಹೈ ರಿಸ್ಕ್ಸ್ ಇರುತ್ತೆ.
ಹ್ಮ್ ಹ್ಮ್
ಇದಕ್ಕೆ ನಾವು ಆರ್ ಒ ಪಿ ಅಂತ ಹೇಳ್ತೀವಿ, ಟೆಕ್ನಿಕಲ್ ಟರ್ಮಲ್ಲಿ ರೆಟಿನೋಪತಿ ಆಫ್ ಪ್ರಿಮೆಚುರಿಟಿ ಅಂತ.
ಹ್ಮ್ ಹ್ಮ್
ಸೊ ಇದ್ರದ್ದು ಕಣ್ಣಿನ ಡಾಕ್ಟರ್ ಬಂದು ಅವ್ರು ಸ್ಕ್ರೀನ್ ಮಾಡಿ ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಫಾಲೋಅಪ್ಸ್ ಇರುತ್ತೆ ಇವ್ರ ಹತ್ರ.
ಹ್ಮ್ ಹ್ಮ್
ಕಿವಿನ ಚೆಕಪ್ ಕೂಡ ನಾವು ಮಾಡ್ತೀವಿ.
ಹ್ಮ್
ಅದ್ರದ್ದೆಲ್ಲ ಬಿಟ್ಟು ಇನ್ನೊಂದು ಫಾಲೋಅಪ್ ನಾವು ಮಾಡೋದು ಬೇಸಿಕ್ ಥೈರಾಯ್ಡ್ ಸ್ಕ್ರೀನಿಂಗು ಮತ್ತು ಕೆಲವೊಂದು ಬೇಸಿಕ್ ಬ್ಲಡ್ ಟೆಸ್ಟ್ಗಳು.
ಅಲ್ಲಿ ಕೂಡ ಥೈರಾಯ್ಡ್ ಸ್ಕ್ರೀನಿಂಗ್ ಅಗತ್ಯನಾ ಡಾಕ್ಟ್ರೆ?
ಹೌದು, ತುಂಬ ಅಗತ್ಯ. ಈಗ ನಮ್ಮದು ಕೇಂದ್ರದ ಸರ್ಕಾರದ ಆದೇಶದ ಪ್ರಕಾರ ಪ್ರತಿ ಹಾಸ್ಪಿಟಲಲ್ಲಿ ಒಂದು ಮಿನಿಮಮ್ ಒಂದು ಥೈರಾಯ್ಡ್ ಟಿ ಎಸ್ ಎಚ್ ಒಂದು ಮಾಡಲೇಬೇಕಾಗತ್ತೆ.
ಹ್ಮ್
ಕಂಜೆನಿಟಲ್ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ.
ಹ್ಮ್
ಇದು ಐಡೆಂಟಿಫೈ ಮಾಡಿದರೆ ಟ್ರೀಟ್ಮೆಂಟ್ ತುಂಬ ಸುಲಭ. ಒಂದು ಥೈರಾಯ್ಡ್ ಡ್ರಾಪ್ಸ್ ಒಂದು ಎಕ್ಸ್ಟ್ರಾ ಸೇರಿಸ್ತೀವಿ.
ಹ್ಮ್
ಇದು ಅಕಸ್ಮಾತ್ ಮಿಸ್ ಆದರೆ ಮಗುವಿಂದ ಫ್ಯೂಚರ್ ಬೆಳವಣಿಗೆ ಇರಲ್ಲ.
ಹ್ಮ್
ಸೊ ಸ್ಪೆಷಲ್ ಚೈಲ್ಡ್ ಅಂತ ನಾವು ಸಾಮಾನ್ಯವಾಗಿ ಹೇಳ್ತೀವಲ್ಲ, ಹಂಗಾಗಿ ಇದ್ರದ್ದು ರಿಸ್ಕ್ಸ್ ಜಾಸ್ತಿ.
ಹ್ಮ್
ಇಂಟೆಲಿಜೆನ್ಸ್ ಇಂಪೇರ್ಮೆಂಟು, ಮತ್ತು ಮುಂದಕ್ಕೆ ಸ್ಕೂಲ್ ಹೋಗಬೇಕಾದ್ರೆ ಸ್ಕೂಲ್ ವಾತಾವರಣದ ಅಡ್ಜಸ್ಟ್ ಆಗೋದು, ಇಂಟೆಲೆಕ್ಚುಯಲ್ ಡಿಸಬಿಲಿಟೀಸ್, ಇವೆಲ್ಲ ರಿಸ್ಕ್ ಜಾಸ್ತಿ ಕಂಜೆನಿಟಲ್ ಹೈಪೋಥೈರಾಯ್ಡಿಸಮ್ ಅಲ್ಲಿ.
ಡಾಕ್ಟ್ರೆ, ನಾರ್ಮಲ್ ಆಗಿ ಹುಟ್ಟಿದ ಮಕ್ಕಳಲ್ಲಿ ಈ ಒಂದು ಸಮಸ್ಯೆಗಳು ಇರೋಲ್ವಾ?
ನಾರ್ಮಲ್ ಮಕ್ಕಳಲ್ಲೂ ಇರ್ ಇರ್ಬೋದು.
ಹಾಂ,
ಹಾಗಾಗಿ ಇದು ಪ್ರತಿ ಹುಟ್ಟಿದ ಮಕ್ಕಳಲ್ಲೂ ಈ ಟೆಸ್ಟ್ ಕಂಪಲ್ಸರಿ,
ಓಕೆ. ಈಗ ನೀವು ಹೇಳಿದ ಟೆಸ್ಟಲ್ಲಿ ಇದು ಕಂಪಲ್ಸರಿ ಹೋಗುವೆ.
ಎಲ್ಲ ಮಕ್ಳಿಗೂ.
ಆದರೆ ಬ್ರೈನು, ಹಾರ್ಟು, ಲಂಗ್ಸು ಏನು ಹೇಳಿದ್ರಿ ಅದು ನವಜಾತ ಶಿಶು ಪೂರ್ವ ಅವಧಿಯಲ್ಲಿ ಹುಟ್ಟಿದ್ರೆ, ಪ್ರೀ ಮೆಚೂರ್ಡ್ ಬೇಬೀಸಿಗೆ ಮಾತ್ರ.
ಹೌದು, ಅವಧಿಯಲ್ಲಿ ಹುಟ್ಟಿದ್ರೆ ಪ್ರಿಮೆಚೂರ್ ಬೇಬೀಸಿಗೆ ಮಾತ್ರ.
ಡಾಕ್ಟ್ರೆ, ಕೊನೆಯದಾಗಿ ಇಂಥ ಮಕ್ಕಳ ಆರೈಕೆ ಅಂದರೆ ಪ್ರೀ ಮೆಚೂರ್ಡ್ ಬೇಬೀಸ್ ಆರೈಕೆಯನ್ನು ಇನ್ನು ಯಾವ ಥರ ನಮ್ಮ ಪೋಷಕರು ಮನೆಗೆ ಹೋದ ಮೇಲೆ ಮಾಡಬೇಕಾಗತ್ತೆ? ಯಾಕೆಂತಂದರೆ ನೀವು ಹೇಳಿದ್ರಿ ಎನ್ I C ಅಲ್ಲಿ ಎಲ್ಲರೂ ನೀ ಎಲ್ಲಾನು ನೀವೇ ಕೇರ್ ಮಾಡ್ತೀರಾ, ಪ್ರತಿಯೊಂದು ಆರ್ಗನ್ಸನ್ನು ಡಾಕ್ಟರ್ಗಳು ಅವರೇ ಆದ ಸ್ಪೆಷಲಿಸ್ಟ್ ಬಂದು ಮಾಡ್ತಾರೆ ಅಂತ.
ಹೌದು
ಇದೆಲ್ಲ ಮುಗಿಸಿ ಮನೆಗೆ ಹೋದ ಮೇಲೆ ಎಕ್ಸ್ಟ್ರಾ ಕೇರ್ ಬೇಕಾಗುತ್ತೆ ಇಂಥ ಮಗುಗೆ. ಯಾಕೆಂದರೆ ಆಲ್ರೆಡಿ ಅದು ವೆಯ್ಟ್ ಕೂಡ ಕಡಿಮೆ ಇದೆ, ಅಂಡರ್ ವೆಯ್ಟಲ್ಲಿದೆ. ನಾರ್ಮಲ್ ಆಗಿ ಮನೆಗೆ ಹೋದ ತಕ್ಷಣ ಏನು ಮಾಡ್ತಾರೆ, ಅದಕ್ಕೆ ಸ್ನಾನ ಮಾಡಿಸೋದಾಗ್ಲಿ ಮಸಾಜ್ ಮಾಡೋದಾಗ್ಲಿ, ಮಾಮೂಲಿ ಮಗು ಮನೆಗೆ ಬಂತು ಅಂದರೆ ಒಂದು ಖುಷಿ ಇದ್ದೇ ಇರತ್ತೆ, ಅವರ ರುಟೀನ್ ಇದನ್ನ ಮಾಡ್ತಾರೆ.
ಹೌದು.
ಇಂಥವರಿಗೆ ಏನು ಹೇಳಿ ಕಳಿಸ್ತೀರಾ, ಯಾವ ರೀತಿ ಆರೈಕೆನ ಅವ್ರ ಮನೇಲಿ ಮಾಡಬೇಕಾಗತ್ತೆ?
ಈಗ ಪ್ರಿಮೆಚೂರ್ ಬೇಬೀಸ್ನ ನಾವು ಎನ್ I C ಯುಂದ ಶಿಫ್ಟ್ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಫಸ್ಟು ವಾರ್ಡಿಗೆ ಶಿಫ್ಟ್ ಮಾಡಿರ್ತೀವಿ.
ಹ್ಮ್
ಯಾಕೆಂದರೆ ಎನ್ I C U ಅಲ್ಲಿ ಇದ್ದಾಗ ನಮ್ಮ ನರ್ಸಿಂಗ್ ಟೀಮ್ ಅವರು ಕೇರ್ ಮಾಡಿರ್ತಾರೆ, ಡಾಕ್ಟರ್ಗಳು ಡೈಲಿ ರೌಂಡ್ಸ್ ಬಂದು ಮಾಡ್ತಿರ್ತಾರೆ.
ಹ್ಮ್
ಸೊ ತಾಯಿ ಅವ್ರಿಗೂ ಟ್ರೈನಿಂಗ್ ಬೇಕಾಗುತ್ತೆ.
ಹ್ಮ್
ಸಾಮಾನ್ಯವಾಗಿ ಒಂದು ಎರಡು ವಾರ, ಮೂರು ವಾರ, ಒಂದು ತಿಂಗಳು, ಎರಡು ತಿಂಗಳು ಸೆಪ್ರೇಷನ್ ಇರುತ್ತೆ.
ಹ್ಮ್
ಅದು ಫಸ್ಟ್ ಕೇರಲ್ಲಿ ಟ್ರೈನಿಂಗ್ ಕೊಟ್ಟು ವಾರ್ಡಲ್ಲಿ ಒಂದು ಸ್ವಲ್ಪ ಹೊತ್ತು ಅಬ್ಸರ್ವ್ ಮಾಡಿ, ಅಂದರೆ ತಾಯಿ ಇಂಡಿಪೆಂಡೆಂಟ್ ಆಗಿರ್ತಾರೆ ಬಟ್ ಅಂಡರ್ ಅ ಸೂಪರ್ವಿಷನ್. ಅದ ನಂತರ ಮನೆಗೆ ಹೋಗ್ತಾರೆ.
ಓಕೆ. ಹ್ಮ್
ಸಾಮಾನ್ಯವಾಗಿ ಒಂದು ಮುಕ್ಕಾಲು ಕೆ ಜಿ ನಾವು ಡಿಸ್ಚಾರ್ಜ್ ಮಾಡ್ಬೋದು ಮಗುನ. ಹ್ಞೂ ನಾನು ಹೇಳ್ತಿರೋದು ಪ್ರಿಮೆಚೂರ್ ಬೇಬಿಗೆ.
ಹ್ಮ್ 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 ಸೊ ಹಾ ಒಂದು ಮುಕ್ಕಾಲ್ ಆಗೋ ತನಕ ನೀವು ಕಳಿಸಲ್ಲ.
ಪ್ರಿಮೆಚೂರ್ ಬೇಬಿಗೆ ನಾವು ಡಿಸ್ಚಾರ್ಜ್ ಕಳಿಸಲ್ಲ ಕಳಿಸಲ್ಲ ಯಾಕೆಂದರೆ ಒಂದು ಮುಕ್ಕಾಲ್ಕಿಂತ ಕಮ್ಮಿ ಇದ್ದರೆ ಅವ್ರಿಗೂ ನೋಡ್ಕೊಳ್ಳೋಕೆ ಕಷ್ಟ, ಅವರು ಟ್ರೈನ್ಡ್ ಇರಲ್ಲ ಅಂತ.
ಓಕೆ ಓಕೆ.
ಸೊ ಮನೆಗೆ ಹೋದ್ಮೇಲೆ ಸ್ನಾನ ಎಲ್ಲ ಮಾಡಿಸ್ಬೋದು, ನಾವು ಹೇಳ್ಕೊಟ್ಟಿರ್ತೀವಿ.
ಹ್ಮ್
ಸ್ಟಾರ್ಟಿಂಗಲ್ಲಿ ಬರೀ ಸ್ಪಾಂಜ್ ಬಾತ್ ಅಂತ ನಾವು ಹೇಳ್ತೀವಿ.
ಹ್ಮ್
ನಾವು ಸಾಮಾನ್ಯವಾಗಿ ಹೆಂಗೆ ರೆಗ್ಯುಲರ್ ಬಾತ್ ಮಾಡ್ತೀವೋ ಆ ಥರ ಮಾಡೋಕ್ಕಾಗಲ್ಲ.
ಹ್ಮ್
ಮತ್ತು ಬೇಬೀಸಲ್ಲಿ ಟೆಂಪ್ರೇಚರ್ ರೆಗ್ಯುಲೇಷನ್ ಅಷ್ಟೊಂದು ಡೆವಲಪ್ ಆಗಿರಲ್ಲ. ಟೋಪಿ, ಮಿಟನ್ಸು, ಸಾಕ್ಸ್ ಎಲ್ಲ ಹಾಕಿರಬೇಕು, ಬಟ್ಟೆ ಹಾಕಿರಬೇಕು, ಒಂದು ಲೈಟ್ ರ್ಯಾಪ್ ಅದಕ್ಕೆ ಮೇಲೆ ಹಾಕಿರಬೇಕು.
ಹ್ಮ್.
ಈಗ ಬಿಸಿಲು ಕಾಲದಲ್ಲಿ ಆ ಲೈಟ್ ರ್ಯಾಪು ಕಾಟನ್ ಇರಬೇಕು, ಈ ವೆಲ್ವೆಟ್ದೆಲ್ಲ ನಾವು ಹಾಕಬಾರ್ದಂತ ನಾವು ಹೇಳ್ತೀವಿ ಇವ್ರಿಗೆ.
ಓಕೆ. ಸೊ ಈ ಎಲ್ಲ ತಿಳುವಳಿಕೆಯನ್ನು ಅವ್ರಿಗೆ ಕೊಟ್ಟು ಒಂದು ಸ್ಮಾಲ್ ಟ್ರೈನಿಂಗ್ ಅಂತ ಕೊಟ್ಟು ನೀವು ಮಗುನ ತಾಯಿನ ಡಿಸ್ಚಾರ್ಜ್ ಮಾಡಿ ಕಳಿಸ್ತೀರಾ.
ಹೌದು ಹೌದು.
ಸೊ ಹೀಗಾಗಿ ಅವ್ರು ಮನೆಗೆ ಹೋದ್ಮೇಲೆ ಮತ್ತೆ ಫಾಲೋ ಅಪ್ಗೆ ಬರೋದಕ್ಕೆ ಹೇಳ್ತೀರಾ. ಸೊ
ಮತ್ತು ಇಂಥ ಪ್ರಿಮೆಚೂರ್ ಬೇಬೀಸಲ್ಲಿ ಲಸಿಕೆ ನಾವು ಡಿಸ್ಚಾರ್ಜ್ ಟೈಮಲ್ಲಿ ಒಂದೊಂದು ಸತಿ ಕೊಡ್ತೀವಿ, ಒಂದೊಂದು ಸತಿ ಕೊಡಲ್ಲ, ಮಗುವಿನ ಕಂಡೀಷನ್ ನೋಡಿಕೊಂಡು.
ಹಾಂ, ಓಕೆ
ಸೊ ಅದನ್ನು ಕೂಡ ಫಾಲೋ ಅಪ್ಪಲ್ಲಿ ಇಟ್ಕೊಳ್ತೀವಿ.
ಓಕೆ. ಲಸಿಕೆಗೂ ನಿಮ್ಮ ಹತ್ರನೇ ಬರಬೇಕು ಅನ್ನೋದು ಏನಿಲ್ಲ, ಹತ್ತಿರದ ಪ್ರಾಥಮಿಕ ಕೇಂದ್ರದಲ್ಲಿ ಅಥವಾ ಹತ್ತಿರದ ಯಾವುದೇ ಆಸ್ಪತ್ರೆಯಲ್ಲಿ ಅವರು ಕೊಡಿಸ್ಕೋಬಹುದು.
ಪ್ರಾಥಮಿಕ ಕೇಂದ್ರದಲ್ಲೂ ಕೊಡ್ಬೋದು, ಕೊಡಿಸ್ಕೋಬೋದು. ಹೌದು, ಡಿಸ್ಚಾರ್ಜ್ ಸಮರಿಯಲ್ಲಿ ನಾವು ಕೊಟ್ಟಿರ್ತೀವಿ.
ಹ್ಮ್
ಮತ್ತು ತಾಯಿ ಕಾರ್ಡ್ ಥರ ಮಗುವಿಂದು ವ್ಯಾಕ್ಸಿನೇಷನ್ ಕಾರ್ಡ್ ಅಂತ ಇರುತ್ತೆ, ಅದು ಪ್ರತಿಯೊಬ್ಬರಿಗೆ ನಾವು ಕೊಡ್ತೀವಿ ಅದನ್ನು.
ಹ್ಮ್ ಓಕೆ ಡಾಕ್ಟ್ರೇ, ಕಾರ್ಯಕ್ರಮ ಮುಗಿಸೋ ಸಮಯ ಆಯಿತು. ಕೊನೆಯದಾಗಿ ಹೊಸದಾಗಿ ತಂದೆ ತಾಯಿ ಆಗಿರುವಂಥ ನಮ್ಮ ಪೋಷಕರಾಗಿರ್ಬೋದು, ಇವರಿಗೆ ಯಾವ ಸಂದೇಶ ಅಥವಾ ಕಿವಿ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ಸಾಮಾನ್ಯವಾಗಿ ನಮ್ಮ ಹತ್ರ ಬಂದರೆ ಅವ್ರು ಕೇಳೋದು ಬೇಸಿಕ್ ಕೇರ್ ಬಗ್ಗೆ ಒಂದೊಂದು ಸತಿ ಐಡಿಯಾ ಇರುತ್ತೆ. ಈಗ ಸುಮಾರು ಫ್ಯಾಮಿಲೀಸಲ್ಲಿ ವರ್ಕಿಂಗ್ ಪೇರೆಂಟ್ಸ್ ಇರ್ತಾರೆ, ಕುಟುಂಬದ ಸಪೋರ್ಟ್ ಇರ್ಬೋದು, ಇಲ್ಲದೆ ಇರ್ಬೋದು, ಬೇರೆ ಊರಲ್ಲಿ ಕೆಲಸ ಮಾಡ್ತಿರ್ಬೋದು. ಸೊ ಕುಟುಂಬದ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಮೊದಲನೇ ಪಾಯಿಂಟು. ಎರಡನೇ ಪಾಯಿಂಟ್ ಏನಂದರೆ ಮಗುವಿನ ವಾರ್ಮ್ತ್ ತುಂಬ ಮುಖ್ಯ. ಸೊ ನಾನು ಹೇಳ್ದಂಗೆ ಟೋಪಿ, ಸಾಕ್ಸು, ಮಿಟನ್ಸು, ಮಗುವಿನ ಬಟ್ಟೆ ಎಲ್ಲ ಹಾಕಿ ನೀಟಾಗಿ ರ್ಯಾಪ್ ಮಾಡಿರಬೇಕು, ಎರಡನೇದು. ಮೂರನೇದು ನಾನು ಡೇಂಜರ್ ಸೈನ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಗುವಿನ ಉಸಿರಾಟದಲ್ಲಿ ಸ್ವಲ್ಪ ಕಷ್ಟ ಅನಿಸ್ತಿದ್ರೆ, ಅಥವಾ ಮಗುವಿಂದ ಮುಖ ಏನಾದರೂ ನೀಲಿ ಅನಿಸಿದ್ರೆ, ಅಥವಾ ಫೀಡ್ ಏನಾದರೂ ಚೆನ್ನಾಗಿ ತೊಗೊಳ್ತಾ ಇಲ್ಲ ಅಂದರೆ, ಅಥವಾ ವಾಂತಿ ಆಗೋಂಥ ಪರಿಸ್ಥಿತಿ ಏನಾದರೂ ಜಾಸ್ತಿ ಆದರೆ, ಅಥವಾ ಮಗು ಏನಾದರೂ ಸುಸ್ತಂತ ತುಂಬ ಏನಾದರೂ ಅನಿಸಿದರೆ ನಿಯರೆಸ್ಟ್ ಆಸ್ಪತ್ರೆ ಆಗಲಿ, ಕ್ಲಿನಿಕ್ ಆಗಲಿ, ಪ್ರಾಥಮಿಕ ಹೆಲ್ತ್ ಕೇಂದ್ರ ಆಗಲಿ ದಯವಿಟ್ಟು ವಿಸಿಟ್ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥ ಎಮರ್ಜೆನ್ಸಿ ಸಂದರ್ಭದಲ್ಲಿ ಹತ್ತಿರದಲ್ಲಿ ಏನಿದೆಯೋ ಫಸ್ಟ್ ದಯವಿಟ್ಟು ಅಲ್ಲಿಗೆ ತೋರಿಸ್ಕೊಂಡು, ಅಕಸ್ಮಾತ್ ಅಲ್ಲಿ ಆ ಮುಂದಕ್ಕೆ ಕೇರಿಗೆ ಫೆಸಿಲಿಟಿ ಇಲ್ಲ ಅಂದರೆ ಟ್ರಾನ್ಸ್ಫರ್ ಖಂಡಿತ ಅರೇಂಜ್ ಮಾಡ್ತಾರೆ ಹೊತ್ತು ಒಂದು ಹಾಸ್ಪಿಟಲ್ ಹುಡ್ಕೊಂಡು ಹೋಗೋಷ್ಟೊತ್ತಿಗೆ ದಯವಿಟ್ಟು ಟೈಮ್ ವೇಸ್ಟ್ ಮಾಡಬೇಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you ಡಾಕ್ಟ್ರೇ, ಇಷ್ಟೆಲ್ಲ ನಿಮ್ಮ ಉಪಯುಕ್ತ ಮಾಹಿತಿಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ನವಜಾತ ಮತ್ತು ಅವಧಿಪೂರ್ವ ಜನಿಸಿದ ಶಿಶುಗಳ ಆರೈಕೆ ಈ ಕುರಿತು ಮಕ್ಕಳ ಮತ್ತು ನವಜಾತ ಶಿಶುಗಳ ತಜ್ಞ ವೈದ್ಯರಾದ ಡಾಕ್ಟರ್ ಪ್ರಹ್ಲಾದ್ ಕಡಾಂಬಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ನಿರ್ಮಲಾ ಎಸ್. ArogyaSanchike ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.